ಈ ಒಂದು ಜಡಿಬೂಟಿಗಳ ಕಾರ್ಯಕ್ರಮದ ಮಾಹಿತಿಯನ್ನು ತಿಳಿಸಿಕೊಡ್ಬೇಕಂತ ಅವರಲ್ಲಿ ವಿನಂತಿ.
ಶುಭೋದಯ. ಇವತ್ತಿನ ಕಾರ್ಯಕ್ರಮದ ಸಂಯೋಜಕರಿಗೆ ಪ್ರತಿಯೊಬ್ಬರ ಹೆಸರು ತಗೊಳ್ಳಂಗಿಲ್ಲ. ಎಲ್ಲರಿಗೂ ನನಗೆ ಹಿರಿಯರಾದಂಥವ್ರಿಗೆ ಎಲ್ಲರಿಗೂ ಸಾಷ್ಟಾಂಗ ನಮಸ್ಕಾರಗಳು ಹಾಗೂ ಈ ಯೋಜನೆ ಮಾಡಿದವರಿಗೆ ನನ್ನ ಅನಂತ ಅನಂತ ಧನ್ಯವಾದಗಳು. ಇವತ್ತು ನಮಗೆ ಕರೆದು ಒಂದು ಸನ್ಮಾನ ಮಾಡಿದ್ರಿ. ಆ ಸನ್ಮಾನ ಮಾಡಿದ್ದಕ್ಕೆ ನನಗೆ ಎಷ್ಟು ನಾನು ಏನು ಸನ್ಮಾನ ಮಾಡುವಂಥ ದೊಡ್ಡ ವ್ಯಕ್ತಿಯೇನಲ್ಲ. ಕಾಮನ್ನಾಗಿ ನಮ್ಮ ಜೀವನ ಪರ್ಯಂತ ನಾವೇನು ಮಾಡಬೇಕು, ಒಂದು ಉದ್ಯೋಗ ಆರಿಸ್ಕೊಂಡ್ವಿ ಅಷ್ಟೇ. ನಾವು ದೇವರು ಒಬ್ಬೊಬ್ಬರಿಗೆ ಒಂದು ಉದ್ಯೋಗ ಕೊಡ್ತಾನಂತ. ಆ ಉದ್ಯೋಗ ಪರಂಪರೆಗತವಾಗಿ ಏನು ಬರ್ತದಲ್ಲ, ನಮ್ಮ ಪೂರ್ವಜರ ಒಂದು ಪುಣ್ಯದಿಂದ ಇರ್ಬೋದು ಅಥವಾ ಅವ್ರು ಮಾಡ್ತಕ್ಕಂಥ ಒಂದು ಪುಣ್ಯ ಕಾರ್ಯಗಳು ಅವ್ರ ಮಕ್ಕಳಿಗೆ ತಲುಪ್ತಾವಂತೆ. ಅದು ನಿಜವಾಗ್ಲೂ ನಾವು ಏನು ಹೇಳ್ತೀವಿ ಅಂತಂದರೆ, ಆರೋಗ್ಯ ಭಾಗ್ಯ ಅಂತ ನಾವೇನು ಪ್ರಾರಂಭ ಮಾಡ್ತೀವಿ, ಆರೋಗ್ಯ ಭಾಗ್ಯ ಪ್ರಾರಂಭ ಮಾಡೋದು ಈ ಮನುಷ್ಯನಿಗೆ ಮಾನಸಿಕವಾಗಿ ಯಾರು ಫಿಟ್ ಇರ್ತಾರ, ಮಾನಸಿಕವಾಗಿ ಯಾರು ಸದೃಢ ಇರ್ತಾರ, ಮಾನಸಿಕವಾಗಿ ಯಾರು ಪಾಸಿಟಿವ್ ಥಿಂಕ್ ಮಾಡ್ತಾರ, ಅವ್ರು ಯಾವಾಗಲೂ ಆರೋಗ್ಯದಿಂದ ಇರ್ತಾರೆ. ಈಗ ನಿಜವಾಗ್ಲೂ ನಾವೇನು ಹೇಳತ್ತೀವಿ ಅಂತಂದ್ರೆ, ಈಗ ಪ್ರಪ್ರಥಮವಾಗಿ ಜಡಿಬೂಟಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಾವು ಮೇನ್ ಈ ಕಾರ್ಯಕ್ರಮ ಮುಖಾಂತರ ಅವರಿಗೆ ತಿಳಿಸೋಣ. ನಿಜವಾಗ್ಲೂ ಅವರು ಒಂದೊಂದು ಸಂಘಟನೆ ಮಾಡ್ಕೊತ ನಾವೆಲ್ಲ ಅವರಿಗೆ ಒಂದೊಂದು ಒಬ್ಬೊಬ್ಬರಿಗೆ ಒಂದೊಂದು ಅಟ್ಲೀಸ್ಟ್ ಒಂದು ಸಂಘಟನೆ ಮುಖಾಂತರ ಆರೋಗ್ಯದ ಬಗ್ಗೆ ನಾವೆಲ್ಲ ಹೇಳ್ತೇವೆ. ಆದರೆ ನಾವೇನು ಹೇಳ್ತಿದ್ದ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಂತ ಹೇಳ್ತಿದ್ದೆ ನಾವು. ಬಟ್ ಈಗ ನಾವೆಲ್ಲ ನೋಡಾಕತ್ತೀವಿ ಅಂದ್ರೆ ನಮ್ಮ ಆರೋಗ್ಯ ರೈತರ ಕೈಯಲ್ಲಿ ಐತಿ. ಆ್ಯಕ್ಚುಲಿ ಈಗ ನಾವು ಹಾಳು ಮಾಡಾಕತ್ತಿದ್ದ ನಾವು ಭೂಮಿಯಿಂದ. ಸುಳ್ಳ ನಾವೇನು ಮಾಡ್ತೀವಿ, ಅದನ್ನು ತಿನ್ಬೇಡ್ರಿ, ಇದನ್ನು ತಿನ್ಬೇಡ್ರಿ, ಆಯಿಲ್ ಉಣ್ಬೇಡ್ರಿ, ಅದು ತಿನ್ಬೇಡ್ರಿ ಅಂತ ಹೇಳ್ಕೊತ ಹೋಗ್ತೀವಿ. ಆದ್ರೆ ಮೇನ್ ನಮ್ಮ ಇಂಪಾರ್ಟೆಂಟ್ ಇವತ್ತು ನೀವು ಪೇಪರ್ ಓದ್ರಿ, ಒಂದು ಯೂರಿಯಾ ಗೊಬ್ಬರಕ್ಕೆಲ್ಲ ಫೈಟ್ ಮಾಡ್ತಾರೆ, ಯೂರಿಯಾ ಗೊಬ್ಬರಕ್ಕೆ ಫೈಟ್ ಮಾಡ್ತಾರೆ, ಪ್ರತಿಯೊಂದು ಕೆಮಿಕಲ್ನ ಭೂಮಿಗೆ ಹೊಡೆಯಾಗತ್ತೆ ನಾವು. ಆಮೇಲೆ ನಾವು ಎಲ್ಲಿ ನಾವು ಭೂಮಿಯಿಂದ ಆರಂಭ ಮಾಡೋದು, ಈ ಶರೀರ ಬರೋದು, ನಾವು ಅಂತ್ಯ ಆಗೋದು ಭೂಮಿಯಿಂದ, ನಾವು ಅಂತ್ಯ ಆಗೋದು ನಮ್ಮದೆಲ್ಲ ಕಂಪ್ಲೀಟ್ ಆಗೋದು ಭೂಮಿ. ಆ ಭೂಮಿಯಿಂದ ಬರ್ತಕ್ಕಂಥ ಫಲಗಳನ್ನ ನಾವೇನು ತಿಂತೀವಲ್ಲ, ಅದು ನಾವು ವಿಷ ಆಗಿ ತೊಗೊಳತ್ತೇವೆ. ನಾವು ವಿಷ ತಿಂದು ನಾವು ಯೋಗ ಮಾಡ್ತೀವಿ, ಆಮೇಲೆ ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಎಲ್ಲ ಆ್ಯಕ್ಚುಲಿ ಅದು ದೇವರು ಕಾಪಾಡಬೇಕು ನಮ್ಮನ್ನು. ಅದಕ್ಕೆ ಅವಾಗ ನಾವೇನು ಹೇಳ್ತಿದ್ವಿ ಅಂದರೆ, ಈ ಆರೋಗ್ಯದ ಬಗ್ಗೆ ನಾವು ವಿಚಾರ ಮಾಡಬೇಕಾದ್ರೆ ನಾವು ಪ್ರಪ್ರಥಮವಾಗಿ ನಾವು ಸೂರ್ಯ ನಮಸ್ಕಾರ ಮಾಡ್ತೀವಿ. ಗಾಳಿನ ಯಾರು ಪುಣ್ಯಕ್ಕೆ ಯಾರು ಅಶುದ್ಧಿ ಮಾಡೋಕ್ಕೆ ಯಾರಿಗೂ ಆಗವಲ್ದು, ಯಾಕಂದ್ರೆ ದೇವ್ರು ಕೊಟ್ಟಂಥ ವರ ಅದು, ಹೌದಾ? ನಾವು ಏನೋ ಮಾಡಿದ್ರು ಪಾಪ ಅವರು ಪ್ಯೂರ್ ಆಕ್ಸಿಜನ್ ಕೊಡುತ್ತದು. ನಾವು ಗಿಡ ತೆಗಿತೀವಿ, ಬಿಲ್ಡಿಂಗ್ ಕಟ್ತೀವಿ, ಹಳೆ ಮನೆನ ಕಟ್ಗೆ ತೆಗಿತೀವಿ, ಆಮೇಲೆ ಅರಮನೆ ಕಟ್ತೀವಿ, ಆಮೇಲೆ ಕಲರ್ ಕಲರ್ ಪೇಂಟ್ ಹೊಡಿತೀವಿ. ನಾವು ಎಲ್ಲಿ ಕಲರ್ ಕಲರ್ ಪೇಂಟ್ ಹೊಡಿತೀವಿ, ನೀವು ಒಂದು ಹಂಗೆ ಎಕ್ಸಾಂಪಲ್ ನೋಡ್ಕೊಳ್ರಿ. ಆ ನಮ್ಮನೆ ಎದುರಿಗೆ ಚಪ್ಪರ್ದಾಗ ಇರ್ತಾನೆ, ನಾವು 100 ವರ್ಷ ಬದುಕ್ತಿರ್ತಾನೆ, ನಾವು ಅಗದಿ ಆ್ಯಕ್ಟಿವ್ ಆಗಿರ್ತಾನೆ ಪಟ್ ಪಟ್ ಅಂತ. ನಾವು ಅರಮನೆಗೆ ಇರ್ತೇವೆ, ನಾವೆಲ್ಲ ಅಲ್ಲಿ ಪೇಷಂಟ್ ಆಗಿರ್ತೇವೆ.
ಇದೆಲ್ಲ ಕಾರಣ ಅಂತಂದ್ರೆ ನಾವು ತಗೋತಕ್ಕಂಥ ರೆಸ್ಪಿರೇಷನ್ನು ಅಥವಾ ಇಂಪ್ಯೂರ್ ನಾವು ಆಕ್ಸಿಜನ್ ತೊಗೊಳೋದ್ರಿಂದ ನಮ್ಮ ಆರೋಗ್ಯಕ್ಕೆ ಏನಾಗುತ್ತೆ, ಅಲ್ಲಿಂದ ಹಾನಿ ಶುರು ಆಗ್ತವೆ. ಅದು ನಮಗೆ ಗೊತ್ತಾಗಂಗಿಲ್ಲ ಅಷ್ಟು. ಅಗೋಚರ ಶಕ್ತಿ. ಈಗ ಒಂದು ಗಿಡಕ್ಕೆ ನಾವು ನೀರು ಹಾಕ್ಬೇಕಾದ್ರೆ ನಾವು ಮ್ಯಾಲಿಂದ ನೀರು ಚಿಮ್ಮಂಗಿಲ್ಲ, ನಾವು ಭೂಮಿಗೆ ಹಾಕ್ತೇವೆ. ನಾವು ಆ ಭೂಮಿ ಮುಖಾಂತರ ನಾವು ಏನಾಗುತ್ತೆ, ಅದೆಲ್ಲ ಫಲಗಳೆಲ್ಲ ಎಲ್ಲ. ಈಗ ಒಂದು ಎಳ್ನೀರು ನಾವು ನೀರು ಕೆಳಗಡೆ ಹಾಕಿದ್ರೆ ಮಾತ್ರ ಎಳ್ನೀರು ಮೇಲೆ ನೀರು ಬರ್ತಾವೆ. ಅದೇ ರೀತಿಯಾಗಿ ನಾವು ಏನು ಮಾಡ್ತೀವಿ, ಆರೋಗ್ಯ ಬಗ್ಗೆ ನಾವು ಮಾಡಬೇಕಾದ್ರೆ ಮೇನ್ ನಾವು ಇಂಪಾರ್ಟೆಂಟ್ ಅಂತ ನಾವು ಇಂಪಾರ್ಟೆಂಟ್ ಕೊಡೋದೇನಂದ್ರೆ ಆರೋಗ್ಯ ಕಾಪಾಡ್ತೀವಿ. ನಾವು ನಶೆಗೆ ಎದ್ದು ಯೋಗ ಮಾಡೋದ್ರಿಂದ ನಾವು ಫಿಟ್ ಆಗ್ತೀವಿ ಅಂತ ಬಂದುಬಿಡ್ತೇವೆ. ಯೋಗ ಮಾಡ್ತಿರ್ತೀವಿ, ಏನೇನೋ ತಲೆಗಿರ್ತಾವೆ. ಅಡುಗೆ ಎಲ್ಲಿಟ್ನೇನೋ, ಅದು ಗ್ಯಾಸ್ ಹಚ್ಚಿದ್ನೇನೋ ಬಿಟ್ನೇನೋ, ಆ ಹುಡುಗಿ ಡ್ರೆಸ್ ಹಾಕ್ಕೊಂಡ್ಲೇನೋ ಅಂತಾರೆ, ಮತ್ತೆ ಹಿಂಗೆ ಹಿಂಗೆ ಕೈ ಮಾಡ್ಕೊತ ಕುಂದಿರ್ತಾರೆ ಅವ್ರು. ಹೌದ್ರಿ? ಬಟ್ ಏನಾಗ್ತದೆ ಅಂದ್ರೆ ಇಲ್ಲಿ ನಮ್ಮಲ್ಲಿ ಇರ್ತಕ್ಕಂಥ ಒಂದು ಟಾಕ್ಸಿಕ್ಕನ್ನು ಬಾಡಿಯಲ್ಲಿ ಇರ್ತಕ್ಕಂಥ ಒಂದು ಸ್ವೇದ ಗ್ರಂಥಿಗೆ ಓಪನ್ ಆಗ್ಬೇಕಂತಂದರೆ ಅರ್ಲಿ ಮಾರ್ನಿಂಗ್ 6 o'clock ಸೂರ್ಯೋದಯಕ್ಕಿಂತ ಮುಂಚೆಗೆ ಆ ಸೂರ್ಯ ಉದಯ ನಮ್ಗೆ ಆ ಕಿರಣ ಬಿತ್ತು ಅಂತಂದರೆ ಬಾಡಿ ಪ್ಯೂರ್ ಆಗುತ್ತಂತದ್ದು, ಶುದ್ಧಿ ಆಗುತ್ತಂದ್ರೆ. ಅಂದ್ರೆ ಒಂದು ದೇವ್ರ ಗುಡಿಗೆ ಹೋಗಿ ನಾವು ಒಂದು ಸ್ಪ್ರೇ ಮಾಡಂಗಿಲ್ಲ ರೀ ನೀರು, ಅಂದ್ರೆ ನೀವು ಶುದ್ಧಿ ಆದ್ರಿ ಅಂತ ಅರ್ಥ. ಹಂಗೆ ನಾವು ಬೆವರು ಬರ್ಬೇಕಂತೇಳಿ ನಾವು ಏನು ಮಾಡ್ತೀವಿ, ಬಾಡಿನ ನಾವು ಕಂಪ್ಲೀಟಾಗಿ ವಾರ್ಮಪ್ ಮಾಡ್ಬೇಕು ಫಸ್ಟು. ಬಂದ್ಗಟ್ಲೆ ಹಂಗೆ ಕೈಕಾಲೆಲ್ಲ ಮಾಡ್ಕೊಂಡು ಹಿಡ್ಕೊಂಡ್ಬಿಡ್ತಾವೆ. ಮತ್ತು ಸಂಜೆ ಮುಂದೆ ನಮ್ಮ ಕಡೆ ಬರ್ತಾವೆ, ನಾವು ಭಾಗ್ಯವಂತರು ನಾವು. ಯಾಕಂದ್ರೆ ಎಲ್ಲರೂ ಯೋಗ ಮಾಡ್ಕೊಂತ ಕುಂತಂದ್ರೆ ಪೇಷಂಟ್ ಯಾರು ಆಗ್ತಾರಂತ. ಅದಕ್ಕೆ ನಾವೇನು ಮಾಡ್ತೀವಿ, ಎಲ್ಲರಿಗೂ ಹೇಳೋದು ಅಂದ್ರೆ ಫಸ್ಟು ಬ್ರೈನನ್ನು ನೀವು ಪಾಸಿಟಿವ್ ಆಗಿ ವಿಚಾರ ಮಾಡಿರಿ. ನೀವು ಮನೆಯೊಳಗೆ ಕೂತ್ಕೊಂಡು ಒಂದು ಮೊದ್ಲಕ್ಕೆ ಎದ್ದುಗಟ್ಲೆ ನೀವು ಯಾರ ಹಾಸಿಗೆಯಿಂದ ಹೇಳ್ತೀರಿ, ಎದ್ದುಗಟ್ಲೆ ಫಸ್ಟ್ ಪಾಸಿಟಿವ್ ಥಿಂಕ್ ಮಾಡಿರಿ. ನನ್ನ ಕಡೆ ಆಗಂಗಿಲ್ಲ, ನನ್ನ ಕಡೆ. ಯಾಕಂದರೆ ದೇವರು ಎರಡು ಥರದ, ಒಂದು ಬೆಳಕು ಮತ್ತು ಒಂದು ಕತ್ಲಂತ. ಹಂಗೆ ಒಂದು ರಜ ಮತ್ತು ತಮಗುಣ ಅಂತ ಇರ್ತದೆ ನಮ್ಮಲ್ಲಿ. ಈ ರಜ ಮತ್ತು ತಮಗುಣ ಒಂದು ಏನು ಹೇಳ್ತಂದ್ರೆ, ಆ ಗುಣಗಳು ಮೊದಲ ಕೇಳ್ತಾನೆ, ನೀ ಲಘು ಎದ್ಬಿಡು, ಲಘು ಎದ್ಬಿಡು ಅಂತ. ಅದರಿಂದ ಎದ್ದು ಏನು ಮಾಡ್ತೀವಿ, ಸುಮ್ಮಕ್ಕೋ, ಅವ್ರು ಇನ್ನೂ ಆಕಿ ಬಂದಿರಂಗಿಲ್ಲ, ಈಕಿ ಬಂದಿರಂಗಿಲ್ಲ, ನೀವು ಹೋಗಿ ಏನು ಮಾಡ್ತಿ, ಸುಮ್ಮಕ್ಕೋ ನೀ ಅಂತ. ಮತ್ತೊಬ್ರು ಫೋನ್ ಮಾಡಿ ಕೇಳೋದು, ಬಂದಾರನವ್ರು ಅನ್ನೋದು. ಹಾಂ ಬಂದಾರ ಬಾ ಅಂದ್ರೆ ಬಂತು ಅಗದಿ ಗಡಿಬಿಡಿ ಮಾಡ್ಕೊಂಡು ಬಂದು ಟೆನ್ಷನ್ನಾಗಿ ಎಲ್ಲೋ ಬಿದ್ದು ಎಲ್ಲೋ ವಿಚಾರ ಮಾಡ್ಕೊ ಗಾಡಿ ಆಕ್ಸಿಡೆಂಟ್ ಮಾಡಿ ಅವ ಇದ್ರಿ ಬಂದವನು ಅವನ ಮೇಲೆ ತಪ್ಪಾಕಿಬಿಡೋದು, ನಾವು ಹಂಗೆ ಮಾಡಿದಂತ. ಅದಕ್ಕೆ ನಾವು ಆರೋಗ್ಯದ ಬಗ್ಗೆ ವಿಚಾರ ಮಾಡಬೇಕಾದ್ರೆ ಪ್ರಪ್ರಥಮವಾಗಿ ನಾವು ಪಾಸಿಟಿವ್ ಥಿಂಕಾಗಿ ವಿಚಾರ ಮಾಡಿ ಬೇಕಾದಾಗಲಿ ನೋಡಿ, ದೇವರು ಹುಟ್ಸ್ಯಾನ ಅಂದಮೇಲೆ ಅವನ ಎಂದೋ ಹುಟ್ಟಿಸ್ತಾನ, ಅವನ ಎಂದೋ ಅಂತ್ಯ ಮಾಡ್ತಾನೆ. ಆರಂಭ ಮತ್ತು ಅಂತ್ಯ. ಅದಕ್ಕೆ ಒಂದು ಸಾಂಗ್ ಐತಲ್ರಿ, ಕೊನೆಯ ಪುಟಕ್ಕೂ ಮೊದಲನೇ ಪುಟಕ್ಕೂ ನಡುವೆ ಇದು. ಹಾಂ, ಅದನ್ನು ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಿಕೊಂಡು ನೀವ ಏನಾರ ಮಾಡೋಕೆ ತುಂಬಿಕೊಳ್ರಿ ಅಂತಾರೆ. ಅದಕ್ಕೆ ದೇವ್ರು ಏನು ಮಾಡ್ತಾನೆ ರೀ, ಎಲ್ಲರನ್ನೂ ಆಫೀಸರ್ ಮಾಡಂಗಿಲ್ಲ, ಎಲ್ಲರೂ ಪ್ರೈಮ್ ಮಿನಿಸ್ಟರ್ ಮಾಡಂಗಿಲ್ಲ, ಎಲ್ಲರಿಗೂ ಒಂದು ದೊಡ್ಡ ಪೋಸ್ಟ್ ಕೊಡಂಗಿಲ್ಲ. ಅವು ನಮ್ಮ ಕರ್ಮಾದಿಗಳು.
ಯಾವುದೋ ಒಂದು ಆರೋಗ್ಯ ಕೆಡಬೇಕಾದ್ರೆ ಅಥವಾ ಏನೋ ಬರಬೇಕಾದ್ರೆ ನಮ್ಮ ವಂಶ ಪರಂಪರೆಯಿಂದ ಬರ್ತಕ್ಕಂಥ ಒಂದು ರಕ್ತ ಕಣಗಳಿಂದ ಬರ್ತವೆ. ಯಾಕಂದರೆ ಒಂದೇ ತಾಯಿ ಹೊಟ್ಟೆಯಾಗ 4 ಮಂದಿ ಮಕ್ಕಳು ಹುಟ್ಟಿದ್ರು 4 ಮಂದಿ ಸೇಮ್ ಇರಂಗಿಲ್ಲ. ಒಬ್ಬ ಒಳ್ಳೆ ಇರ್ತಾನೆ, ಒಬ್ಬ ಕೆಟ್ಟಿರ್ತಾನೆ, ಒಬ್ಬ ಏನೋ ಮಾಡ್ತಿರ್ತಾನೆ. ಅದಕ್ಕೆ ನಾವು ಏನೋ ಮಾಡಿದ್ರು ನಾವು ಈ ದೇವ್ರ ಮುಂದೆ ಕುಂತಾಗ ಅಟ್ಲೀಸ್ಟ್ ಮನಃಶಾಂತಿಗಾಗಿ ಅದೊಂದು ನೀವು ಜಗ್ಲಿ ಕಡೆ ಹೋಗಿ ಒಂದು 5 ನಿಮಿಷ 10 ನಿಮಿಷ ಕುಂತ್ಕೊಂಡು ಸುಮ್ಮನೆ ಶಾಂತಾಗಿ ನೀವು ಪ್ರಾರ್ಥನೆ ಮಾಡಿಕೊಡ್ರಿ. ಪ್ರಾರ್ಥನೆ ಮಾಡಿಕೊಡ್ರಿ ಅಂತಂದರೆ ನೀವು ಪಾಸಿಟಿವ್ ಎನರ್ಜಿ ಒಂದು ಕ್ರಿಯೇಟ್ ಆಕ್ಕೊಂತ ಹೋಗುತ್ತೆ. ಆ ಒಂದು ಕ್ರಿಯೇಟ್ ಆಗೋದ್ರಿಂದ ಮೈಂಡ್ ನೀವು ಫ್ರೆಶ್ ಆಗಿ ಬಂತು ಅಂತಂದರೆ ಇಲ್ಲಿ ಬಂದ ಮೇಲೆ ನೀವು ವಾರ್ಮಪ್ ಮಾಡಿಕೊಡ್ರಿ. ವಾರ್ಮಪ್ ಮಾಡಿಕೊಂಡು ನೀವು ಸ್ವೆಟ್ಟಿಂಗ್ ಬರೋ ಮಟ್ಟ ವಾರ್ಮಪ್ ಮಾಡಿದ್ರೆ ಮಾಡಿ ಆಮೇಲೆ ಯೋಗ ಮಾಡ್ಕೊತ ಹೋದ್ರೆ ನಿಮ್ಮ ಬಾಡಿ ಫಿಟ್ ಆಗುತ್ತೆ. ಇಲ್ಲ ಅಂತಂದರೆ ಮಸಲ್ಸ್ ಒಂದು ಟೆಂಡರ್ನೆಸ್ ಸ್ಟಾರ್ಟ್ ಆಗಿ ಮೆಂಬ್ರೇನ್ ಕಲೆಕ್ಷನ್ ಆಗಿ ಮಸಲ್ಸ್ ಪೇನ್ ಸ್ಟಾರ್ಟ್ ಆಗ್ತಾವೆ. ಮಸಲ್ಸ್ ಪೇನ್ ಸ್ಟಾರ್ಟ್ ಆಯ್ತು ಅಂತಂದ್ರೆ ಮೊದಲಿಗೆ ಬರ್ತದೆ ಜಾಯಿಂಟ್. ಎಲ್ಲ ಜಾಯಿಂಟ್ ಪೇನ್ ಬಂತು ಅಂತಂದರೆ ಅವಾಗ ನಮಗೇನಾಗುತ್ತೆ, ಅರ್ಥರೈಟಿಸ್. ನಮ್ಮ ಡಾಕ್ಟ್ರ್ ಬರ್ತಾರೆ ಅಂತಾರೆ, ಎಕ್ಸ್ರೇ ತೆಗಿತಾರೆ, ಓ ನಿಮ್ಗೆ ಅರ್ಥರೈಟಿಸ್ ರೀ, ಅದು ಬೋನ್ ಸೌಕಳಿ ಆಗೈತಿ, ಅದಕ್ಕೆ ನೀವು ಯೋಗ ಮಾಡಬೇಡ್ರಿ ಅಂತ. ಯೋಗ ಮಾಡಬೇಡ್ರಿ ಅನ್ನೋದು ಒಂದೇ ಒಂದು ಸಾಕು ನಿಮ್ಗೆ. ಯಾರ ಕರೆಯಕತ್ತಗಳು ಇಲ್ಲ ನಂಗೆ ಡಾಕ್ಟರ್ ಬೇಡ ಅಂದಾರೆ, ನಾ ಮಾಡಂಗಿಲ್ಲ. ಅದೇ ಹೇಳೋ ಡಾಕ್ಟ್ರಿಗೆ ಜಾಯಿಂಟ್ ಪೇನ್ ಇರ್ತೈತಿ. ಯಾರೇನು ಹೇಳ್ತಾರಲ್ಲ ಡಾಕ್ಟ್ರಿಗೆ, ಅವ್ರಿಗೆ ಜಾಯಿಂಟ್ ಪೇನ್ ಇರ್ತೈತಿ, ಅವ್ರಿಗೆ ಸಾಲ್ವ್ ಮಾಡ್ಕೊಳಕ್ಕಾಗಲ್ಲ. ಅದಕ್ಕೆ ದೇವ್ರು ಏನಾಗುತ್ತೆ ಅಂತಂದರೆ, ನಾವು ಯಾವ ರೀತಿಯಾಗಿ ನಾವು ಬಾಡಿ ಫಿಟ್ ಮಾಡ್ಕೊತೀವಿ, ಯಾವ ರೀತಿಯಾಗಿ ನಾವು ಅದನ್ನು ಆ ಬಾಡಿ ಒಳಗೆ ಇನ್ವಾಲ್ವ್ ಮಾಡ್ಕೋತೀವಿ, ಅಥವಾ ಯಾವ ರೀತಿಯಾಗಿ ನಾವು ಪಾಸಿಟಿವ್ ಥಿಂಕ್ ಮಾಡಿಕೊಂಡು ವಾರ್ಮಪ್ ಬರೋ ಮಟ್ಟ ನೀವು ಮಾಡಿದ್ರಿ, ಅವಾಗ ಏನಾಕಿತ್ತು ಅಂತಂದರೆ ನಮ್ಮ ಹಿರಿಯರಿಗೆ ನಮಗೇನು ಸಂಬಂಧ ಅಂತಂದರೆ, ಮುಂಚೆಲ್ಲ 6 ಗಂಟೆಗೆ ಎದ್ದ ತಕ್ಷಣ ನೀರು ಕಾಸ್ತಿದ್ರು ಅವರು. ಕಾಸಿ ಈ ಕಾಮಣಿಗೆ ಅಂತ ಇರ್ತಿದ್ದು, ಕಲ್ಲಿನಿಂದ ಕಾಮಣಿಗೆ ಅಂತ. ಆ ಕಾಮಣಿಗೆ ಇಟ್ಕೊಂಡು ನೀವೇನು ಈಗ ಪದ್ಮಾಸನ ಹಾಕ್ತಿರಲ್ಲ, ಹಂಗೆ ಕುತ್ಕೊಂಡು ಬಿಸಿನೀರು ಹಾಕಿ ಗೋಧಿ ಹಿಟ್ಟನ್ನು ನಾದ್ಕೊಂತ ರೊಟ್ಟಿ ಬಡಿತಿದ್ರು. ಹೌದಾ? ಅವಾಗೆಲ್ಲ ಶೋಲ್ಡರ್ ಜಾಯಿಂಟ್ ಸ್ಪಾಂಡಿಲೈಟಿಸ್ ಹೋಗ್ತಿತ್ತು. ಯಾರಿಗೂ ಒಂದು ಇದ್ರ ಪ್ರಾಬ್ಲಮ್, ಶೋಲ್ಡರ್ ಜಾಯಿಂಟ್ ಪೇನ್ ಇರ್ತಿದ್ದಿಲ್ಲ, ಮಸಲ್ಸ್ ಪೇನ್ ಇರ್ತಿದ್ದಿಲ್ಲ, ಆಮೇಲೆ ಬ್ಯಾಕ್ ಪೇನ್ ಇರ್ತಿದ್ದಿಲ್ಲ, ನಿಂತ್ಕೊಂತಿದ್ದಿಲ್ಲ ಅವರು. ಯಾವಾಗ ಬೇಸನ್ ಬಟ್ಟಿ ಬಂತು, ಬೇಸನ್ ಕಟ್ಟಿ ಅಂತ ಬಂತು, ಇವರಿಗೆ ಬೇಸನ್ ಆಯ್ತದು. ಎರಡನೇದು, ಈಗ ನಾವೆಲ್ಲ ಇದೆಲ್ಲ ನೋಡ್ತೀವಿ, ಪತಂಜಲಿ ಯೋಗ ಬಗ್ಗೆ ಎಲ್ಲ ನೋಡ್ತೀವಿ. ನಾವೇನು ಹೇಳಕ್ಕೆ ಹೊಂಟೀವಿ ಅಂತಂದ್ರೆ ಜನರಿಗೆ ಆರೋಗ್ಯ ಕಾಪಾಡ್ರಿ, ಆರೋಗ್ಯ ಕಾಪಾಡ್ರಿ ಅಂತ ಹೇಳ್ತೀವಿ. ಆ ವನಸ್ಪತಿ ತೊಗೊಂಡು ಪಾಯ್ಸನ್ದೊಳಗೆ ಇಡಾಗುತ್ತೆ ನಾವು. ನೀವು ಇದನ್ನೇ ಮಣ್ಣಿನ ಗಡಿಗಳೊಳಗೆ ಇಟ್ಟರೆ ಅಂತಂದ್ರೆ ಅದರೊಂದು ಶೋಭೆನೇ ಬೇರೆ ಇರ್ತೈತಿ, ಅದೊಂದು ಅಮೃತಾಗಿ ಪರಿವರ್ತನೆ ಆಗುತ್ತೆ. ನಾವು ಪ್ಲಾಸ್ಟಿಕ್ನ್ಯಾಗ ಅದನ್ನು ಹಾಕಿ ಅದನ್ನು ನಾವು ಬೆಳೆಸಿ ಅದನ್ನು ನಾವು ತಿಂದು ಮತ್ತು ವಿಷ ತೊಗೊಂಡು ನಾವು ತೊಗೊಂಡಂಗಾಗುತ್ತೆ. ಅದಕ್ಕೆ ದಯವಿಟ್ಟು ಯಾರೂ ಒಂದು ಈ ಆಯುರ್ವೇದಿಕ್ ಇವನ ಇದ್ರೊಳಗೆ ಮಣ್ಣಿನ ಪಾಟೊಳಗೆ ಹಾಕ್ರಿ. ಮಣ್ಣಿನ ಪಾಟೊಳಗೆ ಹಾಕಿ ನೀವು ಬೆಳೆಸಿರಿ ಅಂತಂದರೆ ಅದು ಔಷಧವಾಗಿ ಪರಿವರ್ತನೆ ಆಗುತ್ತೆ, ಇಲ್ಲ ಅಂದರೆ ವಿಷ ಆಗಿ ಪರಿವರ್ತನೆ ಆಗುತ್ತೆ ಅದು.
ಆಮೇಲೆ ಯಾವುದೇ ರೀತಿಯಾಗಿ ನೀವು ಆಯುರ್ವೇದಿಕ್ ಬಗ್ಗೆ ನೀವು ಒಂದು ಏನೋ ವನಸ್ಪತಿ ತಗೋಬೇಕು ಅಂತಂದ್ರೆ ನಮಗದು ಅಗದಿ ಪ್ಯೂವರ್ ಅಂತ ಆಗ್ಬೇಕಂತಂದ್ರೆ, ನಮ್ಮ ಆರೋಗ್ಯಕ್ಕೆ ಬೇಕಂತಂದ್ರೆ ಎಲ್ಲದಕ್ಕೂ ಒಂದು ಸಂಸ್ಕಾರ ಅಂತ ಬೇಕು. ಸಂಸ್ಕಾರ ಬೇಕಂತಂದ್ರೆ ನಾವು ಕಾಯಿಪಲ್ಯ ತೊಳಕ್ಕೆ ಹೋಗ್ತೀವಿ, ಬದ್ನಿಕಾಯಿ ತೊಗೊಂಬರ್ತೀವಿ. ಬದ್ನಿಕಾಯಿ ತಂದ್ಗಳೇನು ಎಲ್ಲರಿಗೂ ಒಂದು ಕೊಟ್ಬಿಡ್ತೇವೆ ನಾವು, ತಿಂದ್ಬಿಡು, ಇದೊಂದು ತಿನ್ನು ಇದೊಂದು ತಿನ್ನು ಅಂತ ಕೊಡಂಗಿಲ್ಲ ನಾವು. ಅದನ್ನು ತೊಂಬಂದು ತೊಳೆದು ಅದನ್ನೆಲ್ಲ ಅವಕ್ಕೆಲ್ಲ ಅದಕ್ಕೆ ಏನೇನು ಬೇಕೆಲ್ಲ ಐಟಮ್ಸ್ ಹಾಕಿ ಆಮೇಲೆ ನಾವು ಏನು ಮಾಡ್ತೇವೆ, ಪಲ್ಯ ಅಂತ ಆದಮೇಲೆ ಅದು ನಮ್ಮ ಬಾಡಿಗೆ ಯುಟಿಲೈಸ್ ಆಗುತ್ತೆ. ಅದಕ್ಕೆ ನಮ್ಮಲ್ಲಿ ಪಂಚಕರ್ಮಗಳು ಏನಂತ ಪಂಚಮಹಾಭೂತ ಅಂತ ಏನೋ ಪೃಥ್ವಿ, ಆಪ, ತೇಜ, ವಾಯು, ಆಕಾಶ ಅಂತ ಇವೆಲ್ಲ ಒಂದು ಒಂದು ಭೂಮಿಗೆ ಮತ್ತು ನಮಗೆ ಅವಿನಾಭಾವ ಸಂಬಂಧ. ಈ ಭೂಮಿಯಲ್ಲಿರ್ತಕ್ಕಂಥ ಒಂದು ಒಬ್ಬರಿಗೆ ಏನಾಗುತ್ತೆ, ಒಂದು ಪ್ರಕೃತಿಗೆ ಒಬ್ಬರಿಗೆ ಆಲೂಗಡ್ಡೆ ತಿಂದ್ರೆ ಆಗಿ ಬರೋಂಗಿಲ್ಲ, ಒಬ್ಬರಿಗೆ ಆಲೂಗಡ್ಡೆ ಅಂದರೆ ಇಷ್ಟ. ಅವಾಗ ಏನಾಗುತ್ತೆ ಅಂತಂದ್ರೆ ನಮ್ಗೆ ಅನ್ಡೈಜೆಷನ್ ಮಾಡಿಕೊಂಡು ನಾವು ಇಲ್ಲಬಾರ್ದು ಸಂಸ್ಕಾರ ಮಾಡ್ಲಾರ್ದ ಅಥವಾ ಅವಕ್ಕೇನು ಸಂಸ್ಕಾರ ಕೊಡ್ಲಾರ್ದ ಫುಡ್ ನಾವು ತೊಗೊಂಡು ಆ ಫುಡ್ ತಿಂದು ಎಸಿಡಿಟಿ ಮಾಡಿಕೊಂಡು ಮತ್ತು ಡಾಕ್ಟ್ರ್ ಕಡೆ ಹೋಗಿ, ಈಗ ಒಬ್ರು ಸರ್ ಆಗ ಹೇಳಿದರು ಅಲೋಪತಿಕ್ ಮತ್ತು ಆಯುರ್ವೇದಿಕ್. ಆಯುರ್ವೇದಿಕ್ ಭಾಳ ಲೇಟ್ ಆಗುತ್ತಂತ, ಆಮೇಲೆ ಅಲೋಪತಿಕ್ ಫಾಸ್ಟ್ ಆಗುತ್ತಂತ. ಗಾಂಜಾ ಶೇತ್ ತೋರಿಸ್ರಿ ಅವ್ರಿಗೆ, ಗಾಂಜಾ ತಂಬಾಕ ಅಲ್ಲ, ಆಯುರ್ವೇದಿಕ್ ಇಮ್ಮಿಡಿಯೇಟ್ಲಿ ಇಫೆಕ್ಟ್ ಕೊಡ್ತಾವೆ. ಬಟ್ ಇಮಿಡಿಯೇಟ್ಲಿ ಇಫೆಕ್ಟ್ ಕೊಡ್ಬೇಕಂತಂದ್ರೆ ನೀವು ಅವ್ರ ಮೇಲೆ ನಂಬಿಕೆ ಬರಬೇಕು. ಆ ನಂಬಿಕೆ ಅಂತ ಬಂತು ಅಂದ್ರೆ ಅದರಿಂದ ಪಾಸಿಟಿವ್ ಅಷ್ಟು 90% ಪೇಷಂಟ್ ಯಾವಾಗಲೂ ಆ ಡಾಕ್ಟ್ರ್ ಮೇಲೆ ವಿಶ್ವಾಸ ಬೇಕು. ಈ ಡಾಕ್ಟ್ರ್ ಕಡೆ ಹೋದ್ರೆ ನಾವು ಗುಣ ಆಗ್ತೀವಿ ಅಂತ. ಈಗ ನಮ್ಮಲ್ಲಿ ಒಂದು ನಾವು ಶಾಪರ್ಪಟ್ಟೆಗೆಲ್ಲ ನೋಡ್ತೀವಲ್ಲ, ನಾವು ಎಲ್ಲರೂ ಕೊಡೋದು ಅದ ಇಂಜೆಕ್ಷನ್, ಎಲ್ಲರೂ ಕೊಡೋದು. ಆ್ಯಕ್ಚುಲಿ ನಾವು ಇಂಜೆಕ್ಷನ್ ಮಾಡಬಾರ್ದು, ನಾವು ಪ್ರಕೃತಿ ಮಾಡ್ಕೊ ಮಾಡಲಿಲ್ಲ ಅಂತಂದ್ರೆ ನಮ್ಮ ಜೀವನ ನಡೆಯಂಗಿಲ್ಲ. ಹೌದು, ಎಲ್ಲರಿಗೂ ನಾವು ಮಾಡ್ಕೋತ ಹೋದ್ರೆ ಈಗ ಯಾರು ಏನೋ ಒಂದು ಪಟ್ಟಿ ಕೇಳಕ್ಕೆ ಬಂದು ಅಂಕಲ್ ರೊಕ್ಕ ಇಲ್ಪ ಅಂದ್ರೆ ನೀವೇ ಯಾಕೆ ಡಾಕ್ಟ್ರ್ ಆಗಿಯೋ ಮರೆ ಅಂತೇಳಿ ನಮಗೆ ಬೈದೋಗ್ಬಿಡ್ತಾರೆ ಅವ್ರು. ಅದಕ್ಕೆ ನಾವೇನು ಮಾಡ್ತೀವಿ ಅಂತಂದರೆ ಒಮ್ಮೊಮ್ಮೆ ಈ ಇಂಜೆಕ್ಷನ್ನು ನಮಗೆ ಫಾಸ್ಟಾಗಿ ಆ್ಯಕ್ಷನ್ ಆಗಲಿ, ಅದರಿಂದ ಮತ್ತೆ ಆರಾಮ ಆತಂತಂದ್ರೆ ಅವರಲ್ಲಿ ಪಾಸಿಟಿವ್ ಕ್ರಿಯೇಟ್ ಆಗುತ್ತೆ ಅನ್ನೋ ಉದ್ದೇಶಕ್ಕೆ ನಾವೇನು ಮಾಡ್ತೀವಿ, ಇಮಿಡಿಯೇಟ್ಲಿ ರಿಲೀಫ್ ಆಗೋಕೆ ನಾವು ಕೊಡ್ತೇವೆ. ಅದಕ್ಕೆ ನೀವು ಪ್ರತಿಯೊಬ್ಬ ಏನೋ ಮಾಡಿದರು ಒಂದು ಜಾಯಿಂಟ್ ಪೇನ್ ಅಂತಂದರು ನೀವು ಆರೋಗ್ಯ ಬಗ್ಗೆ ವಿಚಾರ ಮಾಡಿ, ನಮಗೆ ಶುಗರ್ ಕಡಿಮೆ ಆಗುತ್ತಾ, BP ಕಡಿಮೆ ಆಗುತ್ತಾ, ನಡನೂ ಕಡಿಮೆ ಆಗುತ್ತಾ, ಕಾಲು ಹರಿದು ಕಡಿಮೆ ಆಗುತ್ತಾ ಅಂತ ನೀವು ಇಲ್ಲಿ ಏನು ಬರ್ತಿರಲ್ಲ. ಪ್ರಪ್ರಥಮವಾಗಿ ನೀವು ಏನು ಬರ್ತೀರಿ, ನಿಮ್ಗೆ ಏನು ತೊಂದರೆ ಆಗುತ್ತಂತ ನಿಮ್ಮಲ್ಲಿ ಒಂದು ಈ ಒಂದು ಯೋಗದಿಂದ ನಾನು ಹೇಳಿದೆ ಅಂತಂದರೆ ಒಂದು ಡೈರಿ ಮಾಡಿರಿ, ಎಲ್ಲ ಮಾಡ್ತೀರಿ, ಒಂದು ಡೈರಿ ಮಾಡಿರಿ, ಅವ್ರ ಹೆಸರಲ್ಲಿ ಒಂದು ಡೈರಿ ಫಿಕ್ಸ್ ಆಗಿ ಇಟ್ಬಿಡ್ರಿ. ಡೈರಿ ಫಿಕ್ಸ್ ಮಾಡಿ ಇಟ್ಟು ಪ್ರತಿ ವಾರ ನೀವು ಯಾವುದೋ ಒಂದು ವಾರ ಫಿಕ್ಸ್ ಮಾಡಿಕೊಂಡು ಅವ್ರಿಗೆ BP ಒಬ್ರು ಯಾರ ನಿಮ್ಮ ಯೋಗಕ್ಕೆ ಕನ್ಸಿಡರ್ ಆದಾಗ ಅವ್ರಿಗೆ ನೀವು ಫಸ್ಟ್ ಮಾಡೋದೇನಂತಂದರೆ ಹೆಲ್ತ್ ಚೆಕಪ್ ಅಂತಂದರೆ BP ಅವ್ರಿಗೆ ಕೌನ್ಸಿಲಿಂಗ್ ಮಾಡಿಕೊಡ್ರಿ, ಯಾರೊಬ್ಬ ಡಾಕ್ಟರ್ ಕಡೆ ಕನ್ಸಲ್ಟ್ ಮಾಡಿ ಏನು ತೊಂದರೆ ಐತೆ ಅಂತ, ಇವ್ರಿಗೆ ಏನು ಯೋಗ ಮಾಡ್ಬೋದು, ಏನು ಮಾಡಿಸ್ಬಾರ್ದು, ಅವನ್ನೆಲ್ಲ ನೀವು ಡೈರೆಕ್ಷನ್ ತೊಗೊಂಡು ಸ್ಟಾರ್ಟ್ ಮಾಡಿ. ಈಗ ಮುಂಜಾನೆ ಮತ್ತು ಸಾಯಂಕಾಲ ಕಂಪಲ್ಸರಿ BP ಗುಳಿಗೆ ತೊಗೊಳ್ಳೋರು ಈಗ BP ಗುಳಿಗೆ ಅಂತ ಕಂಪಲ್ಸರಿ ಬರುತ್ತೆ ಅಂತಿರ್ತಾರೆ. ನಾನು ಆ್ಯಕ್ಚುಲಿ ಈ ಸಂದರ್ಭದಾಗ ಒಂದು ವಿಶೇಷವಾಗಿ ಏನು ಹೇಳ್ಬೇಕಂತಂದ್ರೆ, ಯಾಕೆ ಮಾನಸಿಕವಾಗಿ ಹೇಳ್ತಂತಂದರೆ, ಈ ಅಕ್ಕೋರು ಫಾದರ್ ಇದ್ರು ಒಬ್ಬರು, ಎಷ್ಟು ಪ್ರಾಂಪ್ಟ್ ಇದ್ದಂದ್ರೆ ಅಂದ್ರೆ ಅಜ್ಜ ಮುಂಜಾನೆ ನಾ ಬರೋದು ಹಿಂಗೆ ಅನಿಕ ಕಡ್ಲೆ ಸಾಕು, ಹಾಂ ಬಂದರೆ ಸರ್ ನಾನು ಸ್ವಲ್ಪ BP check ಮಾಡ್ರಿ ಅನ್ನೋರು ಅವರು. ನಾನು ಇವ್ರು ಯಾಕ್ರಿ ನೀವು ನಮ್ಮ ಮನೆಗೆ BP check ಮಾಡಿಸ್ಕೋತೀರಿ? ಇಲ್ರಿ ನನಗೆ ಐತ್ರಿ ಅದು ಚಕ್ರ ಬರ್ತದ್ರಿ, ನನ್ನ ಕಣ್ಣು ಮಂಜಕ್ಕವ್ರಿ. ಅವ್ರು ಎಷ್ಟು ಇನ್ವಾಲ್ವ್ ಆಗಿಬಿಟ್ಟಿದ್ರು ಅಂತಂದರೆ, ನಂದು ಏನೋ ಮಾಡಿದ್ರು ನನ್ನ BP ಅಂತ ಸಾಹಿತ್ಯ ಅಂತ is the decision ತೊಗೊಂಬಿಟ್ಟಿದ್ರು ಅವರು ಆಲ್ರೆಡಿ. ಪಾಪ ಲಾಸ್ಟ್ ಟೈಮ್ ಹಂಗಾಗಿ ಅವ್ರಿಗೆ ಬ್ರೈನ್ ಸ್ಟ್ರೋಕ್ ಆಯಿತು. ಯಾಕಂತಂದರೆ ನಾವು ಪದೇ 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 ಯಾವ ಡಾಕ್ಟರ್ ಕಡೆ ಹೋದ್ರು ನನ್ನ BP check ಮಾಡಿರಿ, ನನ್ನ BP check ಮಾಡಿರಿ, ನನ್ನ ಶುಗರ್ ಐತನ ಚೆಕ್ ಮಾಡಿರಿ, ನನಗೆ ಅದು ಚೆಕ್ ಮಾಡಿರಿ. ಯಾಕಂದ್ರೆ ನೀವು ನಮಗಾಲಿ ಹೇಳ್ಕೊಟ್ಟಂಗೆ ಆಗ್ಬಿಡ್ತದೆ. ನಾವು ಅದಕ್ಕೆ ಕಾಯ್ತಿರ್ತೀವಿ ಇವ್ರ ಬಾಯ್ಲಿಂದ ಏನೋ ಬರ್ತೋ ಅಂತ. ನಾವು ಮಾನಸಿಕ ಕಾಯಿಲೆ ನಿವಾರಣೆ ಮಾಡ್ಬೇಕಂದ್ರೆ ಅದನ್ನು ನಾವು ನಿವಾರಣೆ ಮಾಡಬೇಕು. ಅದಕ್ಕೆ ದಯವಿಟ್ಟು ನೀವು ಯೋಗ ಏನೋ ನೀವು ಮಾಡೋಕ್ಕೆ ಬರ್ತಿರಲ್ಲ, ಫಸ್ಟು ನೀವು ಮೈಂಡಾಗಿ ಫ್ರೆಶ್ ಮಾಡ್ಕೊಳ್ರಿ. ಪ್ರತಿ ವಾರ ಒಂದು BPಯನ್ನು ಚೆಕ್ ಮಾಡಿಸ್ಕೊತ ಹೋಗ್ರಿ. BP check ಮಾಡಿಸ್ಕೊತ ಮುಂದಿನ ವಾರ ಎಷ್ಟಿತ್ತು, ಈ ವಾರ ಎಷ್ಟಾಯಿತು, ನಾರ್ಮಲ್ ಅಂತ ಬಂದಾಗ BP ಗುಳಿಗೆ ಬಿಟ್ಟರೆ ಹಂಗಾಗತ್ತಾ ಅಂತ ಒಬ್ಬ ಡಾಕ್ಟ್ರ್ ಏನಾರ ಒಂದು ಹೇಳಿದ್ರಂತಂದ್ರೆ, ನೀವು ನಮ್ಮ ಮೇಲೆ ನಂಬಿಕೆ ಬರುವ ಮಟ್ಟ ನೀವೇನು ಹರಿಬ್ರಹ್ಮ ಅಂದ್ರೂ ಬಿಡಂಗಿಲ್ಲ. ಅವೇನು ಹೇಳ್ತಾರೆ ಬಿಡ್ರಿ, ಅವ್ರು BMS doctor, ಅವ್ರಿಗೆ ಏನು ತಲೆ ಗೊತ್ತೈತಿ, ಅವ್ರು ಆಯುರ್ವೇದ ಡಾಕ್ಟ್ರು, ಅವ್ರು ಅಲೋಪತಿ ಡಾಕ್ಟ್ರು. ಈಗ ನಾವೇನು ಮಾಡ್ತೀವಿ, ಭೇದ ಭಾವ ನೀವು ಸ್ಟಾರ್ಟ್ ಮಾಡಿಬಿಡ್ತೀರಿ. ನಮಗೆ ಸ್ಟಾರ್ಟ್ ಮಾಡಿ ನಾವೇನು ಮಾಡ್ತೀವಿ, ಅವಾಗ ನಮ್ದು ನಡೆಯಂಗಿಲ್ಲ ಅಲ್ಲಿ. ಯಾಕಂತಂದ್ರೆ ಯಾವ ದೇವಸ್ಥಾನಕ್ಕೆ ಹೋದ್ರೆ ಅಲ್ಲಿ ಈಗ ನೋಡ್ರಿ, ಎಲ್ಲ ಮನೆಯೊಳಗೆ ನಮ್ಮ ಮನೆಯೊಳಗೆ ಎಲ್ಲ ದೇವರು ಇಟ್ಟಿರ್ತೇವೆ ನಾವು, ಎಲ್ಲ ಮನೆ ಇಟ್ಟಿರ್ತೇವೆ, ಆಂಜನೇಯ ಇಟ್ಟಿರ್ತೇವೆ, ಎಲ್ಲ ಇಟ್ಟಿರ್ತೇವೆ. ಲಾಸ್ಟಿಗೆ ಮನೆ ದೇವ್ರು ಅಂತ ಹೋದಾಗ ಅಲ್ಲಿ ಹೋದ್ರೆ ಸಮಾಧಾನ ಆಗೋದು ಅದು. ಇಲ್ಲ ಮತ್ತು ಅವ ಶಾಪ ಕೊಟ್ಬಿಟ್ರು ನಮಗೇನು ಮಾಡಿಬಿಟ್ರ ಅಂತ ಇಷ್ಟೊಂದು ಮಾನಸಿಕವಾಗಿ ನಾವು ಕಾಯಿಲೆ ತೊಗೊಂಡು ನಾವು ಡಿಸೀಸನ್ನು ನಾವು ಜಾಸ್ತಿ ಇನ್ವಾಲ್ವ್ ಮಾಡ್ಕೊಂಡ್ಬಿಡ್ತೀವಿ. ಅದಕ್ಕೆ ದಯವಿಟ್ಟು ನೀವೇನು ಮಾಡಿರಿ, ಒಂದು ಡೈರಿ ಮಾಡ್ಕೊಳ್ರಿ. ಆ ಡೈರಿ ಮಾಡಿಕೊಂಡು ಆ ಗುಳಿಗೆನ ಎಷ್ಟು ಸಾಧ್ಯ ಆಗುತ್ತೆ ಗುಳಿಗೆನ ಅವಾಯ್ಡ್ ಮಾಡಿ ನೀವು ಪ್ರಕೃತಿನ ಕರೆಕ್ಟಾಗಿ ನೀವು BP normal ಬಂತಂದರೆ, ಮತ್ತೊಂದು ವಾರ ಬಿಟ್ಟು ಮತ್ತೊಂದು ನಾರ್ಮಲ್ ಬಂತಂದರೆ ನೀವು BPಯಿಂದ ನೀವು ಕಂಪ್ಲೀಟಾಗಿ ನಿವಾರಣೆ ಆಗಿರಿ ಅಂತ ಅರ್ಥ. ಯಾರು ಮಾನಸಿಕ ಕಾಯಿಲೆಯಿಂದ 90% ನೀವು ನಿವಾರಣೆ ಆಗ್ತೀರಿ, ಮೈಂಡ್ ಫ್ರೆಶ್ ಆಗುತ್ತೆ, ಪಾಸಿಟಿವ್ ಎನರ್ಜಿ ಬರ್ತವೆ, ಅವಾಗ ನಿಮ್ಮ ಕಾಯಿಲೆಗಳು ಯಾವೂ ಬರೋಂಗಿಲ್ಲ. ಯಾಕಂತಂದರೆ ಈಗ ನಾವು ಹೈವೇ ರೋಡ್ನಾಗ ಎಲ್ಲ ಆಕ್ಸಿಡೆಂಟ್ ಆಗ್ತಾವೆ ಅಂತೇಳಿ ನಾವು ಏನೋ ಅದು ಹೈವೇ ರೋಡ್ಗೆ ಹೋಗಿ ಬಿಡೋಂಗಿಲ್ಲ. ನಾವು ಆಗೋರು ಆಕ್ಕತ್ತ ಹೋಗೋದು ಜೀವನ ಅಂತಂದ್ರೆ ಹಂಗಂತ ಹೊಂಟ್ಬಿಡ್ತೇವೆ. ಅದಕ್ಕೆ ನೀವೇನು ಮಾಡಿರಿ ಅಂತಂದರೆ, ಸಾವು ನಿಶ್ಚಿತ, ಹೌದಾ? ನೀವು ಎಂಥ ಗುಳಿಗೆ ತೊಗೊಂಡ್ರು ಯಾರು 100 ವರ್ಷ ಬದುಕಿದ್ದಂತ ನಾವು ನೋಡಿಲ್ಲ. ಎಷ್ಟು ಗುಳಿಗೆನ ಉಸ್ತ ಎಷ್ಟು ಗುಳಿಗೆ ತಗೋತಾರೆ ಅಷ್ಟು ಜಲ್ದಿ ಅವರೇ ಹೋಗಿರ್ತಾರೆ. ಯಾರ ಈಗ ನಾವು ಒಂದೊಂದು ಎಕ್ಸಾಂಪಲ್ ಶಪರ್ಪಟೆ ನಿಮಗೊಂದು ಹೇಳ್ಬೇಕಂತಂದ್ರೆ, ಇಟಿಗೆ ಅಂತ ಒಬ್ಬರು ಕಾರ್ಡಿಯಕ್ ಏನೋ ನಾವು 4 ಬ್ಲಾಕ್ ಆಗ್ಯಾವಂತ ಆಲ್ರೆಡಿ ರಿಪೋರ್ಟ್ ಕೊಟ್ಬಿಟ್ರೆ ಅವ್ರಿಗೆ.
ಅಜ್ಜಿ ದಿವಸ ಬರೋಕ್ಕೆ ನನ್ನ ಕಡೆ ಫೈಲ್ ತೊಗೊಂಬರೋದು, ನಾನು 4 ಬ್ಲಾಕ್ ಆಗ್ಯಾವ ಅಂತ ನೋಡ್ರಿ, ನಾನು ಯಾವಾಗ ಸಾಯ್ತೀನಿ, ನಾನು ಎಂದು ಹೋಗ್ತೀನಿ, ನನಗೇನು ಆಕತ್ರಿ? ನಾ ಅಂದೆ, ಇಲ್ಲಮ್ಮ ನೀನು ಇಮಿಡಿಯೇಟ್ಲಿ ನೀನು ಆಪ್ರೇಷನ್ ಮಾಡಿಸ್ಕೊಂತ ಯಾರ ಡಾಕ್ಟ್ರು, ಅದಕ್ಕೆ ನೀವು ಮಾಡಿಸ್ಕೊಂಬಿಟ್ರೆ ಚಲೋ ಆಗುತ್ತಾ ನೋಡು ಅಂತಂದೆ. ಹೌದ್ರಿ ಸರ, ಮಾಡಿಸ್ಕೋಬೇಕು, ನಾಳೆ ನಾನು ಬೆಡ್ ಹಿಡಿದ ಮೇಲೆ ನನ್ನ ಯಾರು ನೋಡ್ಕೊಳ್ಳೋರು, ನಾನು ಬಿದ್ದ ಮೇಲೆ ನನಗೆ ಯಾರು ನೋಡ್ಕೋತಾರೆ, ಆಮೇಲೆ ನನ್ನ ಯಾರು ನೋಡ್ತಾರೆ, ಈಗೆಲ್ಲ ಸೊಸೆರೆಲ್ಲ ನೋಡೋಂಗಿಲ್ಲ, ಯಾಕೆ ಒಬ್ರಿಗೊಬ್ರು ಕಂಡ್ರೆ ಆಗಿ ಬರಂಗಿಲ್ಲ ಮನೆಯೊಳಗೆ, ಸೊಸೆನ ಕೊಂಡ್ರೆ ಅತ್ತಿಗೆ ಆಗಿ ಬರಂಗಿಲ್ಲ, ಅತ್ತೆ ಕಂಡ್ರೆ ಸೊಸೆಗೆ ಆಗಿ ಬರಂಗಿಲ್ಲ. ಯಾಕಂದರೆ ಇವ್ರಲ್ಲಿ ಹಂಗೆ ಪಾಸಿಟಿವ್, ಹಂಗೆ ನಾವು ನೆಗೆಟಿವ್ ಆಗಿ ಥಿಂಕ್ ಮಾಡ್ತೇವೆ, ಅವ್ರ ಪಾಸಿಟಿವ್ ಗುಣ ನಾವು ಅರ್ಥ ಮಾಡ್ಕೊಳ್ಳೋಂಗಿಲ್ಲ, ಅವ್ರ ಪಾಸಿಟಿವ್ ಗುಣ ನಾವು ಅರ್ಥ ಮಾಡ್ಕೊಳ್ಳಲ್ಲ. ಅವತ್ತಿಗೆ ಎಲ್ಲ ದೇವ್ರ ಗುಡಿ ಅಡ್ಡಾಡಕತ್ಲಕ್ಕಿ ಫೈಲ್ ಹಿಡ್ಕೊಳ್ಳೋದು. ನಾವು ನೋಡ್ರಿ ಅದು ಹೆಸರು ತಪ್ಪಾಗಿರ್ಬೇಕು ನೋಡ್ರಿ, ಲಾಸ್ಟಿಗೆ ಎಲ್ಲಿ ಬಂದಂದ್ರೆ ಆ ಹೆಸರು ಬೇರೆಯವ್ರದ್ದು ನೋಡ್ರಿ, ಅದು ನಂದು ಏನಾರ ಹಾಕ್ಯಾರ ನೋಡ್ರಿ ಅದು ಬಂದ್ಲಕ್ಕಿ. ನಾನು ಪೇಷಂಟ್ ಗದ್ದಲ್ದಾಗ ಒಂದು ಇವ್ರನ್ನ ಬೈದು ಕಳಿಸಿಯಾ ಪಾಪ ಅವರು ಮಾನಸಿಕವಾಗಿ ಅವರೇ ಬಂದಿರ್ತಾರೆ. ನಾವೊಂದು ಏನು ಮಾಡೋಕೆ ಎಲ್ಲರೂ ಸರ್ಸ್ತಾಳಕ್ಕೆ ಫಸ್ಟು ಒಳಗೆ ಬಂದಗಳೇ ತೊಗೊಂಬಿಡ್ತಾರೆ ಅವರು, ಹಿಂಗೆ ನೋಡ್ರಿ ಅಂತ. ಇವತ್ತಿಗೆ ಹೆಣ್ಮಗಳು ನೋಡಕತ್ತಾನೆ, 3 ವರ್ಷ ಆಯಿತು, ಆಕೆ ಇನ್ನೂ ಸತ್ತಿಲ್ಲ, ಎಲ್ಲ ದೇವ್ರಿಗೆ ಗುಡ್ಡಿ ಅಡ್ಡಾಡಕತ್ತಾಳ, ಆ್ಯಕ್ಟಿವ್ ಅದಾಳ. ಡಾಕ್ಟರ್ ಅಲ್ಲಿ ಅದಾರ ಈಕೀಗ ಕಡೆ ಹಾಕಿ ಹೋಗ್ತಾಳೆ. ಅವ್ರು ಏನು ಹೇಳ್ತಾರೆ ಬಿಡ್ರಿ, ಅವ್ರಿಗೆ ಗೊತ್ತಿರಂಗಿಲ್ಲ, ನಾ ಎಷ್ಟು ಆರಾಮದ. ಅದು ನಿಮ್ಮ ಕಣ್ಣೆದುರಿಗೆ ಅಡ್ಡಾಡ್ತಾರೆ ಅವ್ರು ಪೇಷಂಟು, ಹೌದಾ? ನಾವೇನು ಮಾಡ್ತೀವಿ ಅಂತಂದರೆ, ಆ ಹೆಣ್ಣುಮಗಳು ನಾನು ಮಾನಸಿಕಕ್ಕೇನೆ ನಾನು ಆಪರೇಷನ್ ಮಾಡಿ ನಾನು ಬದುಕ್ತೇನೆ ಅಂತ ಒಂದು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬಿಟ್ಟಂದ್ರೆ, ನಾವೇನು ಹೇಳೋದು ಅಂತಂದ್ರೆ, ಯಾರಿಗೆ ಪಾಸಿಟಿವ್ ಎನರ್ಜಿ ಇರ್ತಾವೆ, ಯಾರಿಗೆ ನಾನು ಬದುಕ್ತೇನೆ ಅಂತ ಒಂದು ಪಾಸಿಟಿವ್ ಆಗಿ ಕ್ರಿಯೇಟ್ ಮಾಡ್ಕೊಂಡ್ಲಕ್ಕಿ, ಅವತ್ತು ನಾವು ಏನಾಗುತ್ತೆ ಅಂದರೆ ನಮ್ಮ ರೋಗಗಳ ನಾನಾ ಇದಕ್ಕೆ ಕಡಿಮೆ ಆಕೋ ಅಂತ ಬಂದ್ಬಿಡ್ತಾವೆ. ಅದಕ್ಕೆ ನಾವು ದಯವಿಟ್ಟು ಏನು ಮಾಡೋಕು, ನಾವು ಮುಂಜಾನೆ ಎದ್ದುಗಟ್ಲೆ ಫಸ್ಟಾಗಿ ಪಾಸಿಟಿವ್ ಥಿಂಕ್ ಮಾಡೋದು, ಸೂರ್ಯ ನಮಸ್ಕಾರ ಮಾಡೋದು, ಮಾಡೋಕ್ಕಿಂತ ಪೂರ್ವದಾಗ ನಾವು ಏನೇನದವು ಅಂತ ನಾವು ಎಷ್ಟು ಸಾಧ್ಯ ಆಗುತ್ತೆ 6ರಿಂದ 7 ಗಂಟೆ ಸ್ವಲ್ಪ ಹೊರಗಡೆ ಬಿದ್ದು ನೀವು ಸ್ವಲ್ಪ ವಾಕಿಂಗ್ ಮಾಡ್ಕೋತ ಹೋಗಿ, ನೀವು ಮೈಂಡ್ ಫ್ರೆಶ್ ಮಾಡ್ಕೊಂಡೋಗಿ ಮನೆಗೆ ಹೋಗಿ ನೀವು ಕೆಲಸ ಮಾಡೋದ್ರಿಂದ ನಿಮ್ಗೆ ಯಾವ ಬ್ಯಾಕ್ ಪೇನ್ ಬರೋಂಗಿಲ್ಲ, ವೆರಿಕೋಸ್ ಬರೋಂಗಿಲ್ಲ, ನೀರು ಇದು ಯಾವ ಕ್ಯಾಲ್ಸಿಯಂ ಡೆಫಿಷಿಯನ್ಸಿ ಬರೋಂಗಿಲ್ಲ, ಆಮೇಲೆ ಕಣ್ಣು ಮಂಜಾಗೋದು. ಯಾಕಂದ್ರೆ ಕುತ್ಕೊಂಡು ಹಂಗೆ ಮೊಬೈಲ್ ನೋಡ್ಕೊಂಡು ಕುಂತು ಬಿಡ್ತಾರೆ ಬೆಳಗ್ಗೆ ಎದ್ದುಗಟ್ಲೆ. ಅದಕ್ಕೆ ಅದೊಂದು ಮೊಬೈಲ್ ಒಂದು ಅವಾಯ್ಡ್ ಆಗ್ಬೇಕು ಮೇನ್ ಈಗ ಒಂದು ಸಿಚುವೇಶನ್ದೊಳಗೆ. ಆಮೇಲೆ ಮನೆ ಮುಂದೆ ನೀವೇನು ಇವೆಲ್ಲ ಇವು ವನಸ್ಪತಿ ಏನು ಹಾಕ್ತಿರಲ್ಲ, ಇವನು ಒಂದೊಂದು ಎಲೆ ಬಗ್ಗೆ ನಾ ಹೇಳ್ಬೇಕಂತಂದ್ರೆ ಅಮೃತ ಬಳ್ಳಿನ ಒಂದು ಎಲೆ ತಿನ್ನೋದ್ರಿಂದ ಡಯಾಬಿಟಿಕ್ ಕಂಟ್ರೋಲ್ ಆಗುತ್ತೆ. ಬಟ್ ಎಲೆ ತಿನ್ನೋದ್ರಿಂದ ಡಯಾಬಿಟಿಕ್ ಕಂಟ್ರೋಲ್ ಆಗುತ್ತಾ? ತೊಗೊಂಡು ಗಿಡನ ತಿನ್ನಂಗಿಲ್ಲ ಅವು. ನೀವು ಕೋತಿಗಳು ನೋಡ್ರಿ, ಕೋತಿಗಳು ಈ ನೀವು ಪಾಟ್ ಇಟ್ಟಲ್ಲಿ ನೀವು ಇದನ್ನು ತಿನ್ನಂಗಿಲ್ಲ ಅವು, ಏನು ಅಮೃತ ಬಳ್ಳಿ ತಿನ್ನಂಗಿಲ್ಲ ಅವು. ಕಾಡಿನಾಗಿದ್ದ ಅಮೃತ ಬಳ್ಳಿ ತಿಂದು ನಿಮ್ಮ ಮನೆ ಕಡೆ ಬರ್ತಾವೆ. ಯಾಕಂತಂದ್ರೆ ಇದು ನಮ್ಮಲ್ಲಿ ಬರ್ತಕ್ಕಂಥ ಆರ್ಗ್ಯಾನಿಕ್ಕು ಆಮೇಲೆ ವಿಟಮಿನ್ ಎಲ್ಲ ಅವನ್ನೆಲ್ಲ ಅಬ್ಸರ್ವೇಷನ್ ಮಾಡ್ಬೇಕಂದ್ರೆ ನ್ಯಾಚುರಲಾಗಿ ಬೆಳೆದ್ರೆ ಮಾತ್ರ ಅದು ಔಷಧ. ಈ ಕುಂಡ್ಲೊಳಗೆ ಇಟ್ಕೊಂಡು ನಾವು ಅಮೃತ ಬಳ್ಳಿ ಬೆಳೆಸಿ ಅದನ್ನು ತಿನ್ನೋದ್ರಿಂದ ಅಷ್ಟಿನ ಔಷಧ ಆಗಿ ಏನು ಪರಿವರ್ತನೆ ಆಗುತ್ತಂತ ನಮಗೇನು ಅಷ್ಟು ಅನ್ಸಂಗಿಲ್ಲ. ಯಾಕಂತಂದರೆ ಅದಕ್ಕೆ ಸಂಸ್ಕಾರ ಅಂತ ಬೇಕು. ಅದಕ್ಕೆ ನಾವು ಅದು ಕರೆಕ್ಟಾಗಿ ಬೆಳೆದು ಗಿಡ ಬೂಟಿ ಅಂತ ಹೇಳಿದ್ರಲ್ಲ, ಒಂದು ಬೇರ್ ಮುಖಾಂತರ ಎಲೆ ಕಾಂಡ ಅವೆಲ್ಲ ತಿನ್ನೋದ್ರಿಂದ ಆ ಬಾಡಿಗೆ ನಮ್ಮಲ್ಲಿರ್ತಕ್ಕಂಥ ಒಂದು ಡಿಸೀಸನ್ನು ಅಥವಾ ಅದು ಡಯಾಬಿಟಿಕನ್ನು ಕಂಟ್ರೋಲ್ ಮಾಡುವ ಶಕ್ತಿ ಅದಕ್ಕೆ ಇರ್ತೈತಿ. ಎರಡನೇದ್ದು ಒಂದು ತುಳಸಿ. ತುಳಸಿ ಕಟ್ಟಿ ನೀವು ಎಲ್ಲಿ ಆ್ಯಕ್ಚುಲಿ ಎಷ್ಟು ಸಾಧ್ಯ ಆಗುತ್ತೆ ಅದು ಮಣ್ಣಿನ ಪಾಟ್ರೊಳಗೆ ಇಡೋದ್ರಿಂದ, ಆ ಒಂದು ತುಳಸಿ ಪತ್ರೆನ ಡೈಲಿ ಒಂದು ಬ್ಯಾಗ್ ಹಾಕ್ಕೊಳ್ಳೋದ್ರಿಂದ ನಿಮ್ಮಲ್ಲಿ ರೆಸ್ಪಿರೇಟರಿ ಕ್ಲಿಯರ್ ಆಗುತ್ತೆ, ಆಮೇಲೆ ಅದು ಇಮ್ಯುನಿಟಿ ಪವರ್ ಜಾಸ್ತಿ ಮಾಡುತ್ತೆ. ಎರಡನೇದು ಜಾಸ್ತಿ ಗೊತ್ತಿರೋದು ಅಂತಂದರೆ ಇವು ಒಬ್ಬೊಬ್ಬರಿಗೆ ಅಲೋವೆರಾ ತಲೆಗೆ ಹಚ್ಚಿ ತಿಕ್ಕೊಂತೀನಿ ರೀ ನಾನು, ಅಲೋವೆರಾ ಜಾಸ್ತಿ ಡೈರೆಕ್ಟಾಗಿ ನಾನು ತಿಂತೀನಿ ರೀ ಅಂತ. ಬಟ್ ಎಲ್ಲವಕ್ಕೂ ಒಂದು ಸಂಸ್ಕಾರ ಅಂತ ಬೇಕು. ಆ ಸಂಸ್ಕಾರ ಇಲ್ಲ ನಾವು ಏನು ಮಾಡಿದರೆ ನಾವು ಅದು ಔಷಧ ಆಗಂಗಿಲ್ಲ, ಬಟ್ ಅದು ವಿಷ ಆಗಿ ಪರಿವರ್ತನೆ ಆಗುತ್ತೆ. ಈಗ ಒಬ್ಬರು ಜೀರಿಗೆ, ಸಾಸಿವೆ, ಬೆಳ್ಳುಳ್ಳಿ ಪೌಡ್ರ್ ಹಾಕ್ಕೊಂತಾರೆ, ಬಿಸಿ ಹಾಕ್ಕೊಂತಾರೆ, ಕುಡಿತಾರೆ. ಕುಡಿದು ಯಾರೋ ಹೇಳಿರ್ತಾರೆ, ಅದನ್ನ ಹಾಕ್ಕೊಂಡು ಗಟ ಗಟ ಕುಡಿದು ಮುಂಜಾನೆ ಎದೆ ಉರಿ ಆಕತ್ತೈತಿ, ನನಗೆ ಸಂಕಟ ಆಗತ್ತೆ. ಯಾಕಂದರೆ ಆ ಒಂದು ಜೀರಿಗೆ ಸಾಸಿವೆ ಅದು ಆಯಿಲ್ ಸ್ಪ್ರೆಡ್ ಆಗ್ಬೇಕಾದ್ರೆ, ಅದು ಆಯಿಲ್ ಹೊರಗಡೆ ಬರಬೇಕಾದ್ರೆ ಎಣ್ಣೆಯಾಗ ಚಟ್ ಅಂದ್ರೆ ಮಾತ್ರ ಅದು ಔಷಧ ಬರುತ್ತೆ. ಅದು ದೇವ್ರ ಸೃಷ್ಟಿ ನೋಡಿ, ಅದು ಮಾಡಿ ಟ್ರೈನ್ ಎಳಿಸಿದ್ರು ಅದು ಎಣ್ಣೆ ಹೊರಗೆ ಬರಂಗಿಲ್ಲ. ಅದು ನಾವು ಆಯಿಲ್ ಒಳಗೆ ಹಾಕಿ ನಾವು ಅದೇನು ಸುಗಂಧ ವಾಸನೆ ಏನು ಬರ್ತಲ್ಲ ಅದನ್ನು ಔಷಧ. ಆಮೇಲೆ ನಮಗೆ ಪ್ರತಿಯೊಬ್ಬರಿಗೂ ಮುಂಜಾನೆ ಇದ್ದ ಪ್ರಾಬ್ಲಮ್, ವಯಸ್ಸಾದವರಿಗೆ ಪ್ರಾಬ್ಲಮ್ ಏನಂತಂದರೆ ಎಲ್ಲರಿಗೂ ನಮ್ಮ ಮೋಷನ್ ಆಗಂಗಿಲ್ಲ ರೀ. ಡಾಕ್ಟ್ರ್ ಕಡೆ ಬರೆದು ನನಗೆ ಮೋಷನ್ ಆಗಂಗಿಲ್ಲ ಬಿಡ್ರಿ ಸರ್ ಅನ್ನೋದು. ನೀವು ಏನು ಮಾಡೋಕೆ ಹೋಗ್ಬೇಡ್ರಿ, ಮನೆಯೊಳಗೆ ಏನಾಗುತ್ತಲ್ಲ, ರಾತ್ರಿ ಮಾಡಿದ್ದ ಸಾಂಬಾರನ್ನ ಬೇಷಂಗೆ ಬಾಯ್ಲ್ ಮಾಡಿರಿ, ಜೋರಾಗಿ ಬಾಯ್ಲ್ ಮಾಡಿ ರಾತ್ರಿ ಮಲ್ಕೊಳ್ಳೋ ಮುಂದೆ ಅದು ಸಾಂಬಾರನ್ನ ನೀವು ಸೋಸಿ ಆ ಒಂದು ಗ್ಲಾಸ್ ಸಾಂಬಾರು ಕುಡಿದ್ರಂದ್ರೆ ಮುಂಜಾನೆ ಮೋಷನ್ ತಾನೇ ಕ್ಲಿಯರ್ ಆಗಿಬಿಡ್ತದೆ. ಒಂದು ಮೋಷನ್ ಕ್ಲಿಯರ್ ಆಯ್ತು ಅಂತಂದ್ರೆ ಹೈಪರ್ ಅಸಿಡಿಟಿ ಕಡಿಮೆ ಆಗುತ್ತೆ, ಗ್ಯಾಸ್ಟ್ರಿಕ್ ಕಡಿಮೆ ಆಗುತ್ತೆ, ಬಾಡಿ ರಿಲೀಫ್ ಅನಿಸುತ್ತೆ. ಆಮೇಲೆ ಮೋಷನ್ ಎಲ್ಲ ಕ್ಲಿಯರ್ ಆಯ್ತು ಅಂತಂದ್ರೆ ಆಟೋಮೆಟಿಕ್ಲಿ ನಿಮ್ಮಲ್ಲಿ ಈ ಒಂದು ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಆಗುತ್ತೆ. ಯಾಕಂದ್ರೆ ಅದು ಟಾಕ್ಸಿಕ್ ಹೊರಗಡೆ ಹೋತಂತಂದ್ರೆ ಅಥವಾ ನಮ್ಮಲ್ಲಿ ಮಲ ಕ್ಲಿಯರ್ ಆಯಿತು ಅಂತಂದ್ರೆ, ಯೂರಿನ್ ಕ್ಲಿಯರ್ ಆಯ್ತು ಅಂದ್ರೆ. ಎರಡನೇದ್ದು ನಮ್ಮ ಏಜ್ ಒಂದು ಫ್ಯಾಕ್ಟರ್ ಇದ್ದವ್ರಿಗೆ ನಾವು ಮೊಣಕಾಲು ನೋವು, ಆಮೇಲೆ ಈ ಕಾಲ್ಮಡಿ ಪ್ರಾಬ್ಲಮ್ ಬರ್ತದೆ. ಹಗಲಲ್ಲಿ ನಾವು ಕಾಲ್ಮಡಿಗೆ ಹೋಗೋದು. ಆವಾಗ ನಾವೇನು ಮಾಡ್ತೀವಿ ಅಂತಂದರೆ ಈ ಒಂದು ಪ್ರೊಸ್ಟೇಟ್ ಗ್ಲ್ಯಾಂಡ್ ಅಂತ ಇರ್ತೈತಿ, ಅದು ವಯಸ್ಸಾದಂಗೆಲ್ಲ ವಯಸ್ಸಾದಂಗೆಲ್ಲ ಅದು ಆಟೋಮೆಟಿಕ್ಲಿ ಅದು ಒಂದು ರೋಗಕ್ಕಾಗಿ ಅಥವಾ ಒಂದು ಏಜ್ ಫ್ಯಾಕ್ಟ್ರಿಗೆ ಬರುವಂಥ ಡಿಸೀಸು. ನಾವು ರಾತ್ರಿ ಮಲ್ಕೊಳ್ಳೋ ಮುಂದೆ ಜಾಸ್ತಿ ನೀರು ಕುಡಿದು ಮಲ್ಕೋತಾರೆ. ಜಾಸ್ತಿ ನೀರು ಕುಡಿದು ಮಲ್ಕೊಂಡು ಡಾಕ್ಟ್ರ್ ಇದ್ರೆ ಬಂದು ಹೇಳ್ತಾರೆ ಏನಂತ, ಪದೇ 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 ನಾನು ಯೂರಿನ್ ಹೋಗ್ತೇನೆ, ಮತ್ತು ಅದು ಏನು ಮಾಡೋಕೆ ಒಳಗೆ ಹೋಗಿ ಅದು ನೀರು ನಾನು ಹೊರಗೆ ಹಾಕ್ರು ಅಂತದ್ದು, ನಾನು ಹೊರಗೆ ಲಗು ಲಗು ಹೊರಗೆ ಹಾಕ್ರಿ ಅಂತ ಅದು ಇವ್ರಿಗೆ ಏನು ಅನ್ಸುತ್ತೆ, ನನಗೆ ಆಗಲೇ ಬರ್ತದೆ, ಅದಕ್ಕೆ ಶುಗರ್ ಐತೆ ನೋಡ್ರಿ ಅಂತಾರೆ ಅವರು. ಆ ಶುಗರ್ಗೆ ಅಟ್ಯಾಚ್ಮೆಂಟ್ ಮಾಡ್ತಾರೆ. ಎರಡನೇದು ಗ್ಯಾಸ್ಟ್ರಿಕ್ ಪ್ರಾಬ್ಲಮ್ ಆಗೋದು, ಎಸಿಡಿಟಿ ಪ್ರಾಬ್ಲಮ್ ಆಗೋದು ಅಂತ ನಾವು ತೊಗೊಳ್ಳೋ ಫುಡ್ ಮೇಲೆ ಡಿಪೆಂಡ್ ಆಗುತ್ತೆ. ಆ ಗ್ಯಾಸ್ಟ್ರಿಕ್ ಮತ್ತು ಎಸಿಡಿಟಿನ ನಾವು ಕಂಟ್ರೋಲ್ ಮಾಡ್ಬೇಕಾದ್ರೆ ನಾವು ರಾತ್ರಿ ತೊಗೊಳ್ಳೋ ಫುಡ್ ಏನಿರ್ತಲ್ಲ, ಅತಿ ಖಾರವಾಗಿರ್ತಕ್ಕಂಥ ಫುಡ್ ಜಾಸ್ತಿ ತೊಗೊಂಡು ಅಂತಂದ್ರೆ ಅನ್ಡೈಜೆಷನ್ ಆಕೈತೆ. ಅನ್ಡೈಜೆಷನ್ ಆತಂದ್ರೆ ಆಟೋಮೆಟಿಕ್ ಮತ್ತೆ ನೀವು ರ್ಯಾಂಟ್ಯಾಕು, ಓಂಪ್ರಜಾಲು ಇವೆಲ್ಲ ಶುರು. ಅದಕ್ಕೆ ನೀವು ಒಂದು ತುಳಸಿ, ಎರಡನೇದು ಪತ್ರಿ ದಳ ಅಂತ ಇರ್ತದೆ, ಪತ್ರಿ ದಳ. ಈ ಮೂರು ದಳ ಇರ್ತಲ್ಲ, ಅದು ವಾತ ಪಿತ್ತ ಕಫ ಯಾವ ಅಗ್ರಿವೇಟ್ ಇರ್ತದಲ್ಲ ಅದನ್ನು ಕಡಿಮೆ ಮಾಡುವಂಥ ಶಕ್ತಿ ಆ ಪತ್ರಿ ದಳಕ್ಕೆ ಇರ್ತದೆ.
ಪತ್ರಿದಳ ತಿನ್ನೋದ್ರಿಂದ ನಾವು ಏನು ಮಾಡ್ತೀವಿ, ಶಿವಗೆ ಸಮರ್ಪಣೆ ಅಂತ ನಾವು ಕೊಡೋಕೆ ಹೋಗ್ತೀವಿ, ಅದನ್ನು ಕಿವ್ಯಾಗೋ ಕಿಶೆದಾಗ ಇಟ್ಕೊಂಡ್ಬರ್ತಾರೆ. ಆ್ಯಕ್ಚುಲಿ ಅದನ್ನು ತಿನ್ನಕ್ಕಂತ ಕೊಡೋದು ಅದು. ಅದಕ್ಕೆ ಒಂದು ಪತ್ರಿದಳ ನಾವು ವಾತ ವೃದ್ಧಿ ಇತ್ತಂದ್ರೆ ಕಡಿಮೆ ಮಾಡ್ತೈತಿ, ಪಿತ್ತ ಇತ್ತಂದ್ರೆ ಕಡಿಮೆ ಮಾಡ್ತೈತಿ, ಆಮೇಲೆ ಕಫ ಇತ್ತಂದ್ರೆ ಕಡಿಮೆ ಮಾಡುವಂಥ ಶಕ್ತಿ ಆ ಒಂದು ನಮ್ಮ ಪತ್ರಿದಳ ಇರ್ತದೆ. ನೀವು ಯಾರ ಪತ್ರಿದಳ ಇತ್ತಂದ್ರೆ ದಯವಿಟ್ಟು ಅದನ್ನು ತಿನ್ರಿ. ಅದು ಎರಡನೇದು ಕಾಮನ್ನಾಗಿ ನಾವು ಈಗ ಎಲ್ಲರೂ ಗುಟ್ಕ ಆಮೇಲೆ ತಂಬಾಕೆಲ್ಲ ತಗೋತೀವಿ. ಅಡಿಕೆಯಲ್ಲಿ ತಾಂಬೂಲ ಸೇವನೆ ಅಂತ ಮಾಡ್ತಿದ್ರು ಹಿರಿಯರೆಲ್ಲರೂ. ಆ ತಾಂಬೂಲ ಸೇವನೆ ಮತ್ತು ಏಲಕ್ಕಿ ಲವಂಗ ಎಲ್ಲ ತಿನ್ನೋದ್ರಿಂದ ಒಂದು ಮೌತು ಫ್ರೆಶ್ಶು, ಎರಡನೇದು ಏಲಕ್ಕಿ ಒಳಗೆ ಅಥವಾ ಕರಿ ಎಲೆ ಒಳಗೆ ಒಂದು ಡೈಜೆಷನ್ ಪವರ್ ಇರೋದ್ರಿಂದ ಊಟ ಆದಮೇಲೆ ನಾವು ಎಲ್ಲ ಎಲೆನ ತಿಂದು ನಾವು ಡೈಜೆಷನ್ ಮಾಡ್ಕೋತಿದ್ವಿ. ಈಗ ಅದೇನಾಗುತ್ತೆ ಅಂತಂದ್ರೆ ಅದೊಂದು ಕೆಟ್ಟ ಚಟ ಅನ್ಸ್ಬಿಡ್ತೈತಿ. ಈಗ ಅಡಿಕೆಯಲ್ಲಿ ಹಾಕೋತಾರಂದ್ರೆ ನಾವು ಏನೋ ಒಂದು ಶುರು ಮಾಡ್ಕೊಳ್ಳೋಣ ಅಂತ. ಅದಕ್ಕೆ ನಾವು ಏನು ಮಾಡ್ತೀವಿ, ಏನು ಮಾಡಬಾರ್ದು ಮಾಡ್ತೀವಿ, ಏನು ತಿನ್ನಬಾರ್ದು ಅಂತ ತಿಂತೀವಿ. ಆಮೇಲೆ ಮಲ್ಕೋಬೇಕಾದ್ರೆ ನಾವೇನಾಗತ್ತಂತಂದ್ರೆ ಈ ಒಂದು ಪ್ರಾರ್ಥನೆ ಮತ್ತು ಒಂದು ಮಾನಸಿಕವಾಗಿ ನಾವು ಪಾಸಿಟಿವ್ ಎನರ್ಜಿಯಾಗಿ ನಾವು ಮಲ್ಕೊಳ್ಳೋದ್ರಿಂದ ಅಥವಾ ನಾವು ಅದನ್ನು ಇನ್ವಾಲ್ವ್ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನಸ್ಸು ಶಾಂತ ಆಗಿ ನಿಮ್ಮ ನಿದ್ದೆ ಬರುತ್ತೆ. ಆಮೇಲೆ ನಿದ್ದೆ ಬರೋಲ್ದ್ರೆ ನಿದ್ದೆ ಬರೋದು ಮತ್ತು 24 ತಾಸು ಮೊಬೈಲ್ ನೋಡಿದ ಮೇಲೆ ಕಣ್ಣು ಬರ್ನಿಂಗ್ ಆಗ್ತಾವೆ, ನಿದ್ದೆ ಬರಂಗಿಲ್ಲ. ಮತ್ತು ನಿದ್ದೆ ಗುಳಿಗೆ ಕೊಡ್ರಿ ಅಂತ ಬರೋದು. ಆ ನಿದ್ದೆ ಗುಳಿಗೆ ಕೊಟ್ಕೊಂತ ನಾವು ನಿದ್ದೆ ಗುಳಿಗೆ ತೊಗೊಂಡು ತೊಗೊಂಡು ಬಾಡಿ ಒಳಗೆ ಏನಾಗುತ್ತೆ ಅಂತಂದರೆ ಅದಕ್ಕೆ ಮತ್ತು ಇದು ಈಗ ನೋಡಿರಿ ಎಷ್ಟು ವಿಚಿತ್ರ ಅಂತಂದ್ರೆ ಭೂಮಿಗೆ ಗೊಬ್ಬರ ಹಾಕಿದ್ರೆ ಮತ್ತು ಪೀಕ್ ಬರ್ತಾವೆ, ಅದು ಸದ್ಯಕ್ಕೆ ಇನ್ವಾಲ್ವ್ ಆಗ್ಬಿಟ್ಟೈತಿ. ಈಗ ಅದು ಡ್ರಗ್ ಎಡಿಕ್ಟ್ ಆದಂಗೆ ಆಗ್ಬಿಟ್ಟೈತಿ ಆ ಭೂಮಿ ಸತ್ಯಕ್ಕೆ. ಹಂಗೆ ಮನುಷ್ಯಗೆ ಏನು ಆಗುವಂಥ ವಿಶೇಷ ಇರಂಗಿಲ್ಲ. ಅದಕ್ಕೆ ನೀವು ಏನೋ ಮಾಡಿರಿ, ಬೆಳಗ್ಗೆ ಎದ್ದ ತಕ್ಷಣ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡಿಕೊಡ್ರಿ. ಈ ಪಾಟನ್ನು ನೀವು ಇನ್ಮೇಲೆ ಯಾವುದೋ ಒಂದು ಗಿಡ ಇದು ಹಚ್ಬೇಕಾದ್ರೆ ನೀವು ಮಣ್ಣಿನ ಪಾಟ್ ಒಳಗೆ ಹಚ್ಕೊಡ್ರಿ. ಎರಡನೇದು, ಎಷ್ಟು ಸಾಧ್ಯ ಆಗುತ್ತೆ ನೀವು ಕುಕ್ಕರ್ನ ಅವಾಯ್ಡ್ ಮಾಡಿರಿ. ಕುಕ್ಕರ್ ಅವಾಯ್ಡ್ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅದು ಹೆಂಗೆ ಸೀಟಿ ಹೊಡಿತೈತಲ್ಲ ಹಂಗೆ ನಿಮಗೂ ಸೀಟಿ ಹೊಡಿತೀರಿ ಬೆಳಗ್ಗೆ. ಯಾಕಂತಂದರೆ ಆ ಕುಕ್ಕರು ಅನ್ನ ಪ್ರೆಷರ್ ಮಾಡತ್ತದು. ನೀವು ಅದೇ ಗಡಿಗಳು ಓಪನ್ ಗಡಿಗಳು ಮಾಡಿದ್ರೆ ಬಾಯ್ಲ್ ಆಗಿ ಅದು ಅನ್ನ ರೈಸ್ ಏನಾಗುತ್ತೆ ಅಂತಂದ್ರೆ ಕಂಪ್ಲೀಟಾಗಿ ಅದು ಬಾಯ್ಲ್ ಆಗುತ್ತೆ. ಆಮೇಲೆ ಅದು ಮುಚ್ಚಳ ಮುಚ್ತಾರಲ್ಲ, ಅದೆಲ್ಲ ವಿಟಮಿನ್ ಒಳ್ಳೆ ಅಬ್ಸರ್ವೇಷನ್ ಆಗುತ್ತೆ. ನಾವೇನು ಮಾಡ್ತೀವಿ, ಕುಕ್ಕರ್ ಹಾಕೋದ್ರಿಂದ ಅದು ಫ್ರೆಶ್ ಆಗುತ್ತೆ. ಅದು ಓಪನ್ ಆದ ಗಟ್ಲೆ ಆಟೋಮೆಟಿಕ್ಲಿ ಅದು ಊಟ ಮಾಡೋ ಗಟ್ಲೆ ಎಲ್ಲರಿಗೂ ಹೊಟ್ಟೆ ಉಬ್ಬಕತ್ ಬಿಡ್ತೈತಿ. ಅದಕ್ಕೆ ಅನ್ನ ಉಂತಿದ್ದೆ ಹೊಟ್ಟೆ ಬಂದೈತೆ, ಅನ್ನ ಉಂತಿದ್ದೆ ಹೊಟ್ಟೆ ಬಂತ ಹೇಳೋರು ನೀವು, ತಿನ್ಸೋರು ನೀವು. ಅದಕ್ಕೆ ಎಷ್ಟು ಸಾಧ್ಯ ಆಗುತ್ತೆ ಮನೆಯೊಳಗೆ ಒಂದು ಸಲ ಅಟ್ಲೀಸ್ಟ್ ಸಾಂಬಾರಕ್ಕೆ ಅಥವಾ ನೀವು ರೈಸಿಗೆ ಮಣ್ಣಿನ ಗಡಿಗೆ ಯೂಸ್ ಮಾಡಿರಿ. ಮಣ್ಣಿನ ಗಡಿಗೆ ಯೂಸ್ ಮಾಡೋಕೆ ಹೋದ್ರೆ ಅಂತಂದ್ರೆ ಆಲ್ಮೋಸ್ಟ್ ನಿಮಗೆ ಅಂತ ಅನ್ಡೈಜೆಷನ್ ಕಡಿಮೆ ಆಗುತ್ತೆ, ಆ್ಯಸಿಡಿಟಿ ಕಡಿಮೆ ಆಗುತ್ತೆ, ಎಷ್ಟೋ ರೋಗಗಳನ್ನ ಕಂಟ್ರೋಲ್ ಮಾಡೋ ಕೆಪಾಸಿಟಿ ಆ ಮಣ್ಣಿನ ಗಡಿಗೊಳಗೈತಿ. ನಾವೆಲ್ಲ ಹೇಳ್ತೀವಿ ಕರೆ, ಎಲ್ಲ ಹೇಳಿ ಎಲ್ಲ ಕೇಳ್ಕೊಂಡು ಮತ್ತು ಮನೆಗೆ ಹೋಗಿ ಡಬರಿ ಮತ್ತು ಕುಕ್ಕರು ಮತ್ತು ಗ್ಯಾಸು, ಆಮೇಲೆ ನಿಂತ್ಕೊಂಡು ಅಡಿಗೆ. ಆಮೇಲೆ ಎರಡನೇದು ಅಂತಂದ್ರೆ ಜೋಳದ ರೊಟ್ಟಿ ಯಾವಾಗ ನೀವು ಲಟ್ಸಕತ್ರಿ ಆವಾಗ ನಮ್ದೆಲ್ಲ ಪೂರ್ತಿ ಇವ್ರದೆಲ್ಲ ಇವರು ಪ್ಯಾಕಪ್ ಇವರೆಲ್ಲ.
ಅದಕ್ಕೆ ದಯವಿಟ್ಟು ಎಷ್ಟು ಸಾಧ್ಯ ಆಗುತ್ತೆ ನೀವು ಶೋಲ್ಡ್ರ್ ಜಾಯಿಂಟು ಈ ಬ್ಯಾಕ್ ಪೇನ್ ಹೋಗ್ಬೇಕಂತಂದ್ರೆ ರೊಟ್ಟಿ ಬಡಾಕರ ಕಲ್ಕೊಡ್ರಿ. ಅದಕ್ಕೆ ನೀವು ಬೆಂಗಳೂರು ಸೈಡ್ ಎಲ್ಲ ಹೋದ್ರೆ 500 ರೂಪಾಯಿ ಫೀಸ್ ಕೊಟ್ಟು ಇವನ್ನೆಲ್ಲ ಎಕ್ಸಸೈಸ್ ಮಾಡಿಸ್ತಾರೆ ಅವ್ರು. ಒಂದು 10 kg ಹಿಟ್ಟು ಇಡ್ತಾರೆ, ಕಾಮಣಿಗೆ ಇಟ್ಟಾರ, ರೊಟ್ಟಿ ಹೊಡಿತಾವೆ ಕೂತ್ಕೊಂಡು 500 ರೂಪಾಯಿ ಫೀ ಕೊಟ್ಟು ರೊಟ್ಟಿ ಬಡಿತಾರೆ. ಆ ರೊಟ್ಟಿ ಮಾರಕ್ಕೆ ಒಬ್ಬಕ್ಕೆ ಪ್ಯಾಕ್ ಮಾಡಿಕೊಂಡು ಆಕೆ 10 ರೂಪಾಯಿಗೆ ಒಂದು ರೊಟ್ಟಿ ಕೊಡ್ತಾರೆ ಆಕೆ. ಇದು ಏನಾಗುತ್ತೆ ಆ್ಯಕ್ಚುಲಿ ಯಾರು ಒಂದು ಕಮರ್ಷಿಯಲ್ ಮೈಂಡ್ ಇದ್ದವರು ಅದು ಯೂಸ್ ಮಾಡಿಬಿಟ್ರೆ ಅದೊಂದು ಯಾಕಂದ್ರೆ ಎಕ್ಸಸೈಸ್. ಆಮೇಲೆ ನಿಂತ್ಕೊಂಡು ಮಜ್ಜಿಗೆ ಕಟ್ಟಿದ್ದು ಆಕೆ ಶೋಲ್ಡರ್ ಜಾಯಿಂಟ್, ಯಾಕಂದ್ರೆ ನಾವು ಫಿಸಿಯೋಥೆರಪಿ ಅಂತ ಕೊಡ್ತೀವಿ, ಫಿಸಿಯೋಥೆರಪಿ ಕೊಡ್ಬೇಕಂದ್ರೆ ಹಿಂಗೆ ಮಾಡ್ರಿ ಅನ್ನೋದು. ಆವಾಗ ಇವ್ರು ನಿಂತ್ಕೊಂಡು ಎಲ್ಲ ಮಜ್ಜಿಗೆ ಕಟ್ಟಿದ್ದಾರೆ. ಆ ಮಜ್ಜಿಗೆ ತೊಗೊಂಡು ಆಕೆ ಒಗ್ಗರಣೆ ಕೊಟ್ಟು ಅಲ್ಲೇ ಅದು ಹಾಸ್ಪಿಟ್ಲ್ ಒಳಗೆ ಎಲ್ಲರಿಗೆ ಸಪ್ಲೈ ಮಾಡ್ತಾರೆ ಆಕೆ. ಅದಕ್ಕೆ ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಅಂತ ಹೇಳಕ್ಕೆ ಹೋಗಿ, ನಮ್ಮ ಆರೋಗ್ಯ ನಮ್ಮ ಕೈಯಲ್ಲಿ ಹೌದು, ಅದು ಬೇರೆದವ್ರ ಕೈಯಾಗ ಕೊಟ್ಟು ನಾವು ಪೇಷಂಟಾಗಿ ಬದುಕೋಕ್ಕಿಂತ ನಾವು ಪ್ರಪ್ರಥಮವಾಗಿ ಏನು ಮಾಡಬೇಕು, ಮನೆಯೊಳಗೆ ಏನು ಮಾಡ್ಬೇಕು. ಯಾಕಂದ್ರೆ ತಾಯಂದ್ರೆ ಮೇನ್ ಇಂಪಾರ್ಟೆಂಟು. ಒಂದು ಮಗುಗೆ ಹೆಂಗೆ ನೀವು ಬೆಳೆಸ್ತೀರಿ, ಹೆಂಗೆ ಸಂಸ್ಕಾರ ಕೊಟ್ಕೊಂತ ಬರ್ತೀರಿ, ಆ ಮಗು ಹೆಂಗೆ ಸಂಸ್ಕಾರ ಬೆಳ್ಕೊಂತ ಹೋತು ಅಂತಂದ್ರೆ ಆ ಪ್ರಕಾರವಾಗಿ ಅದು ಆರೋಗ್ಯ ಆಗುತ್ತೆ, ನೀವು ಆರೋಗ್ಯದಿಂದ ಇರ್ತೀರಿ, ಮಾನಸಿಕವಾಗಿ ಫಿಟ್ ಇರ್ತೀರಿ ಅಂತ ಹೇಳ್ತಾ ಇವತ್ತೇ ಒಂದು ಈ ನನ್ನ ಕಾರ್ಯಕ್ರಮಕ್ಕೆ ಕರೆದು ಸನ್ಮಾನ ನಡೆದಕ್ಕೆ ತುಂಬ ಹೃದಯಪೂರ್ವಕ ಧನ್ಯವಾದ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತೇವೆ. ಯಾರಿಗಾದರೂ ಆರೋಗ್ಯದ ಬಗ್ಗೆ ಏನಾರು ಇತ್ತಂತಂದ್ರೆ ಕೇಳ್ರಿ, ನನಗೆ ಎಷ್ಟು ಸಾಧ್ಯ ಆಗುತ್ತೆ ನಾನು ಹೇಳ್ತೇನೆ, ಎಷ್ಟು ಸಾಧ್ಯ ಆಗುತ್ತೆ ಹೇಳ್ತೇನೆ. ಅದಕ್ಕೆ ದಯವಿಟ್ಟು ನೀವು ಏನೋ ಮಾಡಿದ್ರು ಒಂದು ರಿಜಿಸ್ಟ್ರೇಷನ್ ಅಂತ ಮಾಡಿರಿ. ಆ ರಿಜಿಸ್ಟ್ರೇಷನ್ ಒಳ ಜೊತೆ ಒಂದು ಬುಕ್ ಕೊಡಿರಿ, ಆರೋಗ್ಯದ ಬುಕ್ ಅಂತ ಅಥವಾ ಆರೋಗ್ಯ ಸಂಚಿಕೆ ಅಂತ ಏನೋ ಒಂದು ಬುಕ್ ಮಾಡಿಕೊಡ್ರಿ. ಪ್ರತಿ ವಾರ ಅವ್ರಿಗೆ BP check ಮಾಡಿಸ್ಕೊಂತ ಬರ್ರಿ. ನೀವು ಯಾವ ಡಾಕ್ಟ್ರ್ ಕಡೆ ಹೋದಾಗ ಅದು BP ಮತ್ತು ಶುಗರ್ದವ್ರಿಗೆ ಕೊಟ್ಟರೆ ಸಾಕು, ಅವ್ರು ಡಿಸಿಷನ್ ತೊಗೊಂಡ್ಬಿಡ್ತಾರೆ ಅವರು, ಇವರು ಹೌದು ಅಲ್ಲ ಪೇಷಂಟ್ ಹೈಪರ್ ಟೆನ್ಷನು ಅಥವಾ ಶುಗರ್ ಅಂತೇಳಿ. ಅದೊಂದು ಉಳ್ಕಿದ್ದಕ್ಕೆಲ್ಲ ಅವು ಎರಡು ಕಂಟ್ರೋಲ್ ಆತಂದ್ರೆ ಆಲ್ಮೋಸ್ಟ್ ನಿಮಗೆಲ್ಲ ಕಂಟ್ರೋಲ್ ಆದಂಗೆ ಅದು. ಅದಕ್ಕೆ ಅದೊಂದು ಫಾಲೋಅಪ್ ಮಾಡಿರಿ. ಮಾಡೋದ್ರಿಂದ ನಾವು ವಿಶೇಷವಾಗಿ ಏನೋ ಒಂದು ಈ ಕಾರ್ಯಕ್ರಮ ಮಾಡಕತ್ತಾರ, ಇನ್ನೂ ಜನಸಂಖ್ಯೆ ಜಾಸ್ತಿ ಆಗುತ್ತೆ. ಓ ಇಲ್ಲಿ ಕಂಟ್ರೋಲ್ ಆಗುತ್ತೆ. ನೀವೇನು ಮಾಡೋದೇನು ದೊಡ್ಡ ಮಾಲ, ಯಾರೊಬ್ಬ ಡಾಕ್ಟ್ರಿಗೆ ಇನ್ವೈಟ್ ಮಾಡಿಕೊಡ್ರಿ, 15 ದಿವ್ಸಕ್ಕೆ ಒಂದು ಸಲ, ಒಂದು ತಿಂಗ್ಳಿಗೆ ಒಂದು ಸಲ ಇನ್ವೈಟ್ ಮಾಡಿಕೊಡ್ರಿ. BP ಎಲ್ಲ ನೀವು ಚೆಕ್ ಮಾಡಿಸ್ಕೊಡ್ರಿ, ಅದು ರೆಕಾರ್ಡ್ ಇಟ್ಕೊಡ್ರಿ. ಯಾರೋ ಬಂದರೂ ಒಂದು ರೆಕಾರ್ಡಿಂಗ್ ಇರ್ತೈತೆ, ನಮ್ಮಲ್ಲಿ ಹಿಂಗಿತ್ತು ಹಿಂಗೆ ಕಂಟ್ರೋಲ್ ಆದ್ರು ಅಂತೇಳಿ. ಆವಾಗ ನಾವು ಯಾವ ಡಾಕ್ಟ್ರಿಗೆ ನೀವು ಕನ್ಸಲ್ಟ್ ಮಾಡಿರ್ತೀರಿ ಅವರಿಗೆ ನಾವು ಸಜೆಷನ್ ಕೊಡ್ಬೋದು. ಏನಂತಂದ್ರೆ MG ಕಡಿಮೆ ಮಾಡ್ಕೊಳ್ಳಿ ಸರ, ಕಡಿಮೆ ಮಾಡ್ಕೊತ ಬರ್ರಿ. ಯಾಕಂದ್ರೆ drugs is a most danger. ಅದು ಅಲೋಪತಿಗೆ ಎಷ್ಟು ಡೇಂಜರ್ ಅಂತಂದ್ರೆ ನಮ್ಮ ಬಾಡಿನ ಅರ್ಧ ಹಾಳು ಮಾಡ್ತಾವೆ. ಹಾಳು ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ಅದರಿಂದ ಕಾಂಟ್ರಾಇಂಡಿಕೇಷನ್ ಸ್ಟಾರ್ಟ್ ಆಗುತ್ತೆ. ಕಾಂಟ್ರಾಇಂಡಿಕೇಷನ್ ಸ್ಟಾರ್ಟ್ ಆದ ನ್ಯೂಟ್ರಿಷನ್ಸ್ ಕಡಿಮೆ ಆಗುತ್ತೆ. ನ್ಯೂಟ್ರಿಷನ್ಸ್ ಕಡಿಮೆ ಆತಂದ್ರೆ ಮೈಂಡು ಒಂಥರ ಡಿಪ್ರೆಷನ್ ಹೋಗ್ತೀವಿ. ಡಿಪ್ರೆಷನ್ ಹೋದ್ಗಟ್ಲೆ ನನಗೆ ಯಾವ ಡಾಕ್ಟ್ರ್ ಶಾಣರಿಲ್ಲ, ನನಗೆ ಯಾವ ಜಡ್ಡು ಕಡಿಮೆ ಮಾಡೋಲ್ರು ಅನ್ನೋದು. ಯಾಕಂದ್ರೆ ನಾವು ತೊಗೊಳ್ಳೋ ಗುಳಿಗೆ ಅವ್ರಿಗೆ ಯಾರಿಗೂ ಗೊತ್ತಿರಂಗಿಲ್ಲ. ಅದಕ್ಕೆ ದಯವಿಟ್ಟು ಅದೊಂದು ಕಂಟ್ರೋಲ್ ಮಾಡಿಕೊಡ್ರಿ. ಆಮೇಲೆ ಯಾರಿಗೆ ಏನೇನೇ ಪ್ರಾಬ್ಲಮ್ ಇರ್ತಾವೆ, ಏನೇನು ಇರ್ತಾವೆ, ಒಂದೇನ ಒಂದು ಮೆಡಿಕಲ್ ಸಲಹೆ ತಗೊಂಡು ನೀವು ಯೋಗ ಮಾಡೋದ್ರಿಂದ ಎಲ್ಲ ರೋಗಗಳು ಗುಣ ಆಗ್ತವೆ. ಯಾಕಂದರೆ ಎದ್ದಕ್ಕೆ ಮಾಡಿದರೂ ಒಬ್ಬರು ಗುರು ಬೇಕಂತ.
ಗುರು ಇಲ್ಲದೆ ಯಾವ ನಡೆಯಂಗಿಲ್ಲ ಅಂತ. ಒಂದು ಗುರಿ ಇರಬೇಕಂತ, ಹಿಂದೆ ಒಬ್ಬ ಗುರು ಇರ್ಬೇಕಂತ. ಆ ಒಂದು ಈ ಒಂದು ಪಾಲನೆ ಮಾಡೋದ್ರಿಂದ ನಾವು ಎಂಥ ಒಂದು ಡಿಸೀಸ್ ಇದ್ದರೂ ಕಂಟ್ರೋಲ್ ಮಾಡೋ ಕೆಪಾಸಿಟಿ ನಾ ಇದ್ರ ಹೇಳ್ತೇನೆ. ಆಮೇಲೆ ಒಬ್ಬರಿಗೆ ಮೌತ್ ಕ್ಯಾನ್ಸರ್ ನ್ಯಾಚುರಲ್ ಕಡಿಮೆ ಮಾಡಿದ್ದು ನಾನು ಒಂದು ವಿಶೇಷವಾಗಿ ತೋರಿಸ್ತೇನೆ. ಒಂದು ಪೇಷಂಟ್ ಐತಿ, ಅವ್ನಿಗೆ ಕಾಳಜಿ ಮಾಡೋರು ಯಾರಿಲ್ಲ, ಒಬ್ಬನ ಅವಂಗೆಲ್ಲ ಮೌತ್ ಸ್ಟಾರ್ ಹಾಕೋತಾರೆ ಅವ್ರು, ಬೈ ತುಂಬ ಸ್ಟಾರ್ ಹಾಕೋತಾರೆ. ಸ್ಟಾರ್ ಹಾಕೊಂಡು ಇಂತಲ್ಲೆಲ್ಲ ಇಟ್ಕೊಂಡ್ಬಿಡ್ತಾರೆ. ಇಟ್ಕೊಂಡು ಮೌತ್ ಕ್ಯಾನ್ಸರ್ ಆದರೆ ಅವ ಹೆಂಗಾದ್ರೂ ಸಾಯ್ತಾನಂತ ಅವ್ನು ನ್ಯಾಚುರಲಿ ಬಿಟ್ಟ. ಈ ಕಾಮನ್ನಾಗಿ ಇರ್ತಕ್ಕಂಥ ಒಂದು ವನಸ್ಪತಿನ ತೊಗೊಂಡು ತುಳಸಿನೂ ಅದು ಇದು ಯಾರೋ ಏನು ಹೇಳ್ತಾರೆ ಅವನ್ನೆಲ್ಲ ತೊಗೊಂಡು ಹಚ್ಕೊಂಡು ಹಚ್ಕೊಂಡು ಆ ಮನುಷ್ಯ ಗುಣ ಅದಾವ. ನಮ್ಮ ಆರೋಗ್ಯ ಚಿಂತನೆ ಕಾರ್ಯಕ್ರಮ ಅಂತ ಬರ್ತದೆ ಪ್ರತಿ ಸಂಡೇ ನಮ್ಮದು. ವಿಶೇಷವಾಗಿ ಯಾರೋ ಡಾಕ್ಟ್ರ್ ಇದ್ದರೆ ನಾವು ಕರೆಸಿ ಅವರಿಗೆ ನಾವು ಚರ್ಚೆ ಮಾಡ್ತೀವಿ. ಅದ್ರೊಳಗೆ ಅವ್ರ ಅದ್ರ ಬಗ್ಗೆ ನಾವು ಮಾತಾಡೇವಿ. ನಿಮಗೆ ಬೇಕಾದ ಲಿಂಕೆಲ್ಲ ನಾವು ಕೊಡ್ತೀವಿ. 744 ಸೊ ಮಾರ್ನಿಂಗ್ ಈವ್ನಿಂಗ್ 8 ಗಂಟೆಗೆ, ಆಮೇಲೆ ಮುಂಜಾನೆ ಸೋಮವಾರ ಮುಂಜಾನೆ 8 ಗಂಟೆಗೆ ಆ ಕಾರ್ಯಕ್ರಮ ಬರ್ತೈತಿ. ಆ ಕಾರ್ಯಕ್ರಮ ಮಾಡಿದ್ರೆ ನಿಮ್ಗೆ ಅದು ವಿಶೇಷವಾಗಿ ಗೊತ್ತಾಗುತ್ತೆ ಏನೇನು ಆರೋಗ್ಯ ಬಗ್ಗೆ ಹೆಂಗೆ ಮಾತಾಡ್ತಾರೆ ನ್ಯಾಚುರಲ್ ಆಗಿ ಡಾಕ್ಟರ್ಸ್ ಎಲ್ಲ ಅಂತ. ಯಾಕಂದರೆ ಒಬ್ಬರು ಸ್ಪೆಷಲ್ ಡಾಕ್ಟ್ರನ್ನ ಭೇಟಿ ನೋಡಾಕ ನೀವು 500 ರೂಪಾಯಿ ಕೊಡೋಕೆ ಅವ್ರನ್ನ ಬರೀ ನೋಡಾಕ, ಅವ ನಿಮ್ಮ ಮುಖ ಸದ್ಯಕ್ಕೆ ನೋಡೋಂಗಿಲ್ಲ ಡಾಕ್ಟ್ರ್ ಅವರು. ಅಟ್ಲೀಸ್ಟ್ 500 ರೂಪಾಯಿ ಕೊಟ್ಟಿಕ್ಕಾರ ಮುಟ್ಬೇಕು ನಿಮ್ಮನ್ನವರು, ಅದು ಮುಟ್ಟಕ್ಕೂ ಹೋಗಂಗಿಲ್ಲ ಅವರು. ಏನೇ ಇದ್ದರೂ ಇನ್ವೆಸ್ಟಿಗೇಷನ್ ಮೇಲೆ. ನಾವು ಎಷ್ಟು ತಪ್ಪು ಮಾಡ್ತೀವಿ ಅಂತಂದ್ರೆ ಮನೆಯೊಳಗೆ ಗ್ಲುಕೋಮೀಟ್ರ್ ಇಟ್ಕೊಂತೀವಿ, ಆ ಶೆಲ್ ಹೋಗಿತ್ತಂತ ನೋಡೋಂಗಿಲ್ಲ, ಶೆಲ್ ಚಾರ್ಜರ್ ಐತಂತ ಅದು ಶೆಲ್ ಚಾರ್ಜರ್ ಸ್ಟಾಕ್ ಇತ್ತು ಅಂತಂದ್ರೆ ಒಮ್ಮೆ ಶುಗರ್ ಒಮ್ಮಕ್ಳಿ ಹೈ ಲೆವೆಲ್ ತೋರಿಸುತ್ತಾ ಡಾಕ್ಟ್ರ್ ಕಡೆ ಹೊಂಟ್ಬಿಡೋದು, ಅದನ್ನ ಹಿಡ್ಕೊಂಡು ಹೊಂಟ್ಬಿಡೋದು. ಎರಡು ನಾ ಶುಗರ್ ಚೆಕ್ ಮಾಡಿಸಿದ್ರೆ ಹೈ ತೋರಿಸೈತೆ ನೋಡ್ರಿ ಅಂತ. ಅದಕ್ಕೆ ಅಂಥವೆಲ್ಲ ನೀವು ದಯವಿಟ್ಟು ಮಾಡಿಬಿಡ್ರಿ. ನೀವು BP set ಮನೆಗೆ ಇಟ್ಕೊಳ್ಳೋದು, ಗ್ಲುಕೋಮೀಟ್ರ್ ಮನೆಗೆ ಇಡೋದು, ಹಗಲೇ ಚೆಕ್ ಮಾಡಿಸ್ಕೊಂಬಿಡ್ರಿ ಅನ್ನೋದು, ಅವೆಲ್ಲ ನಮ್ಮ ಮಾನಸಿಕ ಕಾಯಿಲೆಗಳಿಂದ ನಾವು ಮತ್ತಷ್ಟು ನಾವು ರೋಗಿಗಳಾಗ್ತೀವಿ. ರೋಗದಿಂದ ಮುಕ್ತ ಆಗ್ಬೇಕಂದ್ರೆ ನಮ್ಮಲ್ಲಿ ಒಂದು ಮೈಂಡ್ ಒಳಗೆ ಪಾಸಿಟಿವ್ ಎನರ್ಜಿ ಕ್ರಿಯೇಟ್ ಮಾಡಿಕೊಡ್ರಿ ಅಂತ ಹೇಳ್ತಾ ತುಂಬ ಧನ್ಯವಾದಗಳು. ನಮಸ್ಕಾರ.
ಪ್ಲಾಸ್ಟಿಕ್ ನಿಷೇಧ, ಗಡಿಗೆಗಳಿಗೆ ಪ್ರಾಧಾನ್ಯತೆ, ಆಮೇಲೆ ಸಾವಯವ ಕೃಷಿಗೆ ಬಹಳ ಪ್ರಮುಖ ಪಾತ್ರ ವಹಿಸುತ್ತದೆ ಅಂತ ಬಹಳ ಸುಂದರವಾಗಿ. ಆಮೇಲೆ ಔಷಧಿ ತೊಗೋತೀವಿ, ಔಷಧಿ ತೊಗೊತೀವಿ, ಔಷಧಿ ತೊಗೊಳೋಕ್ಕಿಂತ ನಂಬಿಕೆ ಬಹಳ ಇಂಪಾರ್ಟೆಂಟ್. ಆ ನಂಬಿಕೆಯಿಂದ ಅರ್ಧ ವಾಸಿ ಆಗಿಬಿಡ್ತೈತೆ. ಅದನ್ನು ಕೂಡ ಬಹಳ ಸುಂದರವಾಗಿ ಡಾಕ್ಟರ್ ಬಸವರಾಜ್ ತಳವಾರ್ ಸರ್ ತಿಳಿಸ್ಕೊಟ್ಟಿದ್ದಕ್ಕೆ ಅವರಿಗೆ ಎಲ್ಲ ಯೋಗ ಪರಿವಾರದ ವತಿಯಿಂದ ಧನ್ಯವಾದಗಳು, ಅಭಿನಂದನೆಗಳು.